ಓಂ ಶಾಂತಿ. ಸಂವಿಧಾನ ಯೂಟ್ಯೂಬ್ ಚಾನೆಲ್ನ ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರಿಗೂ ಇಂದಿನ ಸಂಚಿಕೆಗೆ ಸ್ವಾಗತ. ಇಂದು ನಾವು ಮನಸ್ಸಿನ ಒತ್ತಡ ಅಂತಂದ್ರೆ ಏನು, ಇದಕ್ಕೆ ಇಂಗ್ಲಿಷ್ನಲ್ಲಿ ಸ್ಟ್ರೆಸ್ ಅಂತ ಹೇಳ್ತಾರೆ. ಇಂಗ್ಲಿಷ್ನಲ್ಲಿ ಎರಡು ಶಬ್ದ ಇದ್ದಾವೆ, ಪ್ರೆಷರು ಮತ್ತೆ ಏನು ಸ್ಟ್ರೆಸ್ ಅಂತ ಹೇಳ್ಬಿಟ್ಟು. ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಮಾಡಿದ್ರೆ ಎರಡಕ್ಕೂ ಒಂದೇ ಅರ್ಥ ಇದೆ, ಒತ್ತಡ ಅಂತ ಹೇಳ್ಬಿಟ್ಟು. ಸೊ ಈ ಪ್ರೆಷರು ಮತ್ತೆ ಸ್ಟ್ರೆಸ್ಸು ಕೆಲವೊಂದ್ಸಲ ಮಾತನಾಡ್ಬೇಕಾದ್ರೆ ಎರಡಕ್ಕೂ ಒಂದರ ಬದಲಾಗಿ ಇನ್ನೊಂದನ್ನ ಉಪಯೋಗ ಮಾಡ್ಬಿಟ್ಟು ಮಾತನಾಡ್ತೇವೆ. ಕೆಲವೊಂದ್ಸಲ ಇವೆರಡು ಒಂದೇ ಅನ್ನೋ ರೀತಿ ನಾವು ಮಾತನಾಡ್ತೇವೆ. ಆದ್ರೆ ಪ್ರೆಷರು ಮತ್ತೆ ಸ್ಟ್ರೆಸ್ಸು ಇವೆರಡೂ ಕೂಡ ಬೇರೆ ಬೇರೆ ಆಗಿದ್ದಾವೆ. ಪ್ರೆಷರ್ ಅಂತಂದ್ರೆ ಬಾಹ್ಯ ರೀತಿಯಿಂದ ಬರುವಂತಹ ಒತ್ತಡ, ಸ್ಟ್ರೆಸ್ ಅಂತಂತಂದ್ರೆ ಆ ಬಾಹ್ಯ ರೀತಿಯಿಂದ ಏನ್ ಒತ್ತಡ ಬರ್ತಾ ಇದೆ ಅಲ್ವಾ, ಅದನ್ನ ವಿರೋಧಿಸಿ ಬಿಟ್ಟು ಆಂತರಿಕ ಆಂತರಿಕವಾಗಿ ಏನ್ ಇನ್ನೊಂದು ಒತ್ತಡ ರಚನೆ ಆಗ್ತಾ ಇದೆ ಅಲ್ವಾ, ಅದಕ್ಕೆ ನಾವು ಸ್ಟ್ರೆಸ್ ಅಂತ ಹೇಳ್ತೇವೆ. ಉದಾಹರಣೆಗೆ ಒಂದು ವಸ್ತು ಇದೆ, ವಸ್ತುವಿನ ಮೇಲೆ ನಾವು ಭಾರ ಹಾಕ್ತಾ ಇದ್ದೇವೆ, ಒಂದು ಪ್ರೆಷರ್ ಹಾಕ್ತಾ ಇದ್ದೇವೆ, ಒಂದು ಬಲವನ್ನ ಹೇರ್ತಾ ಇದ್ದೇವೆ. ಅದ ಅವಾಗ ಆ ವಸ್ತು ಒಳಗಡೆಯಿಂದ ಈ ಹೊರಗಡೆ ಬರುವಂತ ಹೋಗ್ತಾ ಇರುವಂತಹ ಭಾರವನ್ನ ವಿರೋಧ ಮಾಡ್ಬಿಟ್ಟು ಒಳಗಡೆ ಒಂದು ಆಂತರಿಕ ಒತ್ತಡವನ್ನ ಕ್ರಿಯೇಟ್ ಮಾಡುತ್ತಲ್ವಾ, ಅದಕ್ಕೆ ನಾವು ಸ್ಟ್ರೆಸ್ ಅಂತ ಹೇಳ್ತೇವೆ. ಸೊ ಈಗ ನಾವು ಮಾತಾಡ್ಬೇಕಾದ್ರೆ ಕೆಲವೊಂದ್ಸಲ ಹೇಳ್ತೀವಿ, ನನ್ಗೆ ಸ್ಟ್ರೆಸ್ ಆಗ್ತಾ ಇದೆ, ನನ್ಗೆ ಟೆನ್ಷನ್ ಆಗ್ತಾ ಇದೆ, ನಂಗೆ ಪ್ರೆಷರ್ ಅನಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಅಂತಂದ್ರೆ ನಮ್ಮ ಜೀವನದಲ್ಲೂ ಕೂಡ ನಾವು ಕೆಲವೊಂದ್ಸಲ ಪ್ರೆಷರ್ ಅನ್ನ ಅನುಭವ ಮಾಡ್ತೀವಿ. ಬಟ್ ಸ್ಟ್ರೆಸ್ ಅನ್ನೋದು ನಾವು ಆಂತರಿಕವಾಗಿ ಒಳಗಡೆ ರಚನೆ ಮಾಡ್ತಾ ಇರುವಂತಹ ಒತ್ತಡ ಆಗಿದೆ. ಸೊ ಹೊರಗಡೆ ಬರುವಂತಹ ಪ್ರೆಷರ್ಗಳು, ಬಾಹ್ಯ ಒತ್ತಡಗಳೇನಾಗಿದ್ದಾವೆ, ಅವುಗಳ ಮೇಲೆ ನಮ್ಮ ನಿಯಂತ್ರಣ ಇಲ್ಲ. ಉದಾಹರಣೆಗೆ ನಾವಿವಾಗ ಯಾವುದೋ ಒಂದು ಕಂಪ್ನಿಯಲ್ಲಿ ಒಂದು ಸ್ಥಳದಲ್ಲಿ ಕೆಲಸ ಮಾಡ್ತಾ ಇದ್ದೇವೆ, ಒಂದು ಕೆಲಸವನ್ನ ಎರಡು ದಿನದಲ್ಲಿ ನಾನು ಮುಗಿಸ್ಬೇಕಾಗಿದೆ. ಸೊ ಅದೊಂದು ಪರಿಸ್ಥಿತಿ, ಹೌದಲ್ವಾ? ಸೊ ಎರಡು ದಿನ ಅನ್ನೋದು ಅವಧಿ ಕಡಿಮೆ ಇದೆ, ಕೆಲಸ ಜಾಸ್ತಿ ಇದೆ, ಅದೊಂದು ಬಾಹ್ಯವಾಗಿರುವಂತಹ ಒತ್ತಡ ನಮ್ಮ ನಮ್ಮ ಹತ್ರ ಬಂದಿದೆ. ಸೊ ಇವಾಗ ನಾನು ಅದನ್ನ ಹೇಗೆ ನಿಭಾಯಿಸ್ಬೇಕು ಅನ್ನೋದು ನನ್ನ ಮೇಲೆ ಇದೆ. ನಾನು ಅದನ್ನ ನಿಭಾಯಿಸ್ತಾ ಒಳಗಡೆ ಒತ್ತಡವನ್ನ ಕ್ರಿಯೇಟ್ ಮಾಡದೆ, ಸ್ಟ್ರೆಸ್ ಅನ್ನ ಕ್ರಿಯೇಟ್ ಮಾಡಿದೆ ಅಂತಂದ್ರೆ ಇದರಿಂದ ಏನಾಗುತ್ತೆ, ನನ್ಗೆ ಮನಸ್ಸಿನ ಮನಸ್ಸಿನಲ್ಲಿ ಏನಾಗುತ್ತೆ, ಕಿರಿಕಿರಿ ಉಂಟಾಗುತ್ತೆ ಅಥವಾ ಡಿಸ್ಕಂಫರ್ಟ್ ಫೀಲ್ ಆಗುತ್ತೆ ಅಲ್ವಾ? ಸೊ ಬಾಹ್ಯದಿಂದ ಬರುವಂತಹ ಒತ್ತಡಗಳ ಮೇಲೆ, ಪ್ರೆಷರ್ ಮೇಲ್ಗಳ ಮೇಲೆ ನಮ್ಗೆ ಏನು ನಿಯಂತ್ರಣ ಇಲ್ಲ. ಆದ್ರೆ ಆಂತರಿಕವಾಗಿ ನಾವು ರಚನೆ ಮಾಡ್ತಾ ಇರುವಂತಹ ಸ್ಟ್ರೆಸ್ ಮೇಲೆ, ಒತ್ತಡದ ಮೇಲೆ ನಮ್ಗೆ ಸಂಪೂರ್ಣವಾದ ನಿಯಂತ್ರಣ ಇದೆ. ಇದು ನನ್ನ ಆಯ್ಕೆಯಾಗಿದೆ. ಸೊ ಹಾಗಿದ್ರೆ ಎಲ್ಲೆಲ್ಲಿ ನಮ್ಗೆ ಒತ್ತಡಗಳ ಏನು ಸಂದರ್ಭಗಳು ಬರ್ತವೆ? ಕೆಲವೊಂದ್ಸಲ ಏನಾಗ್ತಿರುತ್ತೆ, ಹೊಸ ಕಂಪ್ನಿಗೆ ಹೊಸ ಸ್ಥಳಕ್ಕೆ ನಾವು ಕೆಲಸಕ್ಕೆ ಜಾಯಿನ್ ಆಗ್ಬೇಕಾಗಿರುತ್ತೆ. ಆ ಸಂದರ್ಭದಲ್ಲಿ ಆ ಪರಿಸ್ಥಿತಿ ನಮ್ಗೆ ಒತ್ತಡ ಅನಿಸ್ತಿರುತ್ತೆ. ಮತ್ತೆ ಕೆಲವೊಂದ್ಸಲ ಯಾವುದೋ ಒಂದು ದೊಡ್ಡ ಎಕ್ಸಾಮ್ಗೆ ನಾವು ಪ್ರಿಪೇರ್ ಆಗ್ತಿರ್ತೀವಿ, ಕಾಂಪಿಟೇಟಿವ್ ಎಕ್ಸಾಮ್ ಆದ್ರೂ ಆಗಿರ್ಬೋದು ಅಥವಾ ಯಾವ್ದಾದ್ರು degree exam, double degree exam ಯಾವ್ದಾದ್ರು ಆಗಿರ್ಬೋದು. ಸೊ ಪ್ರಿಪೇರ್ ಆಗ್ತಾ ಇದೀವಿ ಅಂತಂದ್ರೆ ಆ ಸಂದರ್ಭ ನಮ್ಗೆ ಏನ್ ಅನ್ಸುತ್ತೆ, ಒತ್ತಡವನ್ನ ಉಂಟು ಮಾಡುತ್ತೆ. ಅಥವಾ ಕೆಲವೊಂದ್ಸಲ ಏನಾಗುತ್ತೆ, ಆ ಸಂಬಂಧಗಳಲ್ಲಿ ಏನಾದ್ರೂ ಬಿಕ್ಕಟ್ಟುಂಟಾಗ್ತಾ ಇದೆ, ವಿಚ್ಛೇದನ ಅಥವಾ ಬೇರೆ ಆಗುವಂತಹ ಪರಿಸ್ಥಿತಿಗಳು ಬಂದಿದಾವೆ ಜೀವನದಲ್ಲಿ ಅಂತಂದ್ರೆ ಅವಾಗ್ಲೂ ಕೂಡ ಮನಸ್ಸಿನ ಮೇಲೆ ಒತ್ತಡ ಉಂಟಾಗುತ್ತೆ. ಕೆಲವೊಂದ್ಸಲ ನಮ್ಮ ಪ್ರಿಯ ವ್ಯಕ್ತಿಗಳು ಶರೀರ ಬಿಟ್ರು, ಯಾವುದೋ ಒಂದು ಆಕಸ್ಮಿಕ ಘಟನೆಯಿಂದ ಅವರು ದೂರ ಆದ್ರು ಅಂತಂದ್ರೆ ಅವಾಗ್ಲೂ ಕೂಡ ಏನಾಗುತ್ತೆ, ಮನಸ್ಸಿನ ಮೇಲೆ ಒತ್ತಡ ಉಂಟಾಗುತ್ತೆ. ಅಥವಾ ಅಚಾನಕ್ ಆಗಿ ಯಾವುದೋ ಒಂದು ಕಾಯಿಲೆ ಬಂತು, ಸೊ ಅದರಿಂದನೂ ಕೂಡ ಮನಸ್ಸಿನ ಮೇಲೆ ಏನಾಗುತ್ತೆ, ಒತ್ತಡ ಉಂಟಾಗುತ್ತೆ. ಈ ರೀತಿ ಬಾಹ್ಯ ರೂಪದಿಂದ ಅನೇಕ ಸನ್ನಿವೇಶಗಳು, ಅನೇಕ ಜನರು, ಅನೇಕ ಪರಿಸ್ಥಿತಿಗಳು ಬಾಹ್ಯ ರೂಪದಿಂದ ಒತ್ತಡದ ರೂಪದಲ್ಲಿ, ಪ್ರೆಷರ್ನ ರೂಪದಲ್ಲಿ ನಮ್ಮ ಜೀವನದಲ್ಲಿ ದಿನನಿತ್ಯ ಇಂಥ ಸಿಚುವೇಶನ್ಗಳನ್ನ ನಾವು ಎದುರಿಸ್ಬೇಕಾಗುತ್ತೆ. ಆದ್ರೆ ಇವೆಲ್ಲ ಸನ್ನಿವೇಶಗಳಿಗೆ, ವ್ಯಕ್ತಿಗಳಿಗೆ, ಪರಿಸ್ಥಿತಿಗಳಿಗೆ ನಾನು ಆಂತರಿಕವಾಗಿ ಯಾವ ರೀತಿ ಪ್ರತಿಕ್ರಿಯೆಯನ್ನ ನೀಡ್ತಾ ಇದ್ದೇನೆ ಅನ್ನೋದ್ರ ಮೇಲೆ ನಾನು ಒಳಗಡೆ ಸ್ಟ್ರೆಸ್ಫುಲ್ ಆಗಿದ್ದೇನಾ ಅಥವಾ ಸ್ಥಿರವಾಗಿದ್ದೇನಾ ಅಥವಾ ಹಗುರವಾಗಿ ಇವುಗಳನ್ನ ಎದುರಿಸ್ತಾ ಇದ್ದೇನಾ ಅನ್ನೋದು ಏನಾಗುತ್ತೆ, ನಿರ್ಣಯ ಆಗುತ್ತೆ. ಎಲ್ಲಾ ಕರ್ತವ್ಯಗಳನ್ನ ಮಾಡ್ತಾ, ಎಲ್ಲಾ ಪರಿಸ್ಥಿತಿಗಳನ್ನ, ಸನ್ನಿವೇಶಗಳನ್ನ ಎದುರಿಸ್ತಾ ನನ್ನ ಜೀವನದಲ್ಲಿ ನಾನೇನು ಗುರಿ ಉದ್ದೇಶಗಳನ್ನ ಇಟ್ಕೊಂಡಿದ್ದೀನಿ ಅವೆಲ್ಲವನ್ನ ನಾವು ತಲುಪಬೇಕು ಅಂತಂದ್ರೆ ಯಾವುದೇ ಸ್ಟ್ರೆಸ್ ಇಲ್ಲದೆ ಸ್ಥಿರ ಮನಸ್ಸಿನಿಂದ, ಶಕ್ತಿಶಾಲಿಯಾಗಿ, ಸಕಾರಾತ್ಮಕವಾದ ಯೋಚನೆಯಿಂದ, ಖುಷಿಯಿಂದ, ಶಾಂತಿಯಿಂದನೂ ಕೂಡ ನಾವು ತಲುಪಲಿಕ್ಕೆ ಸಾಧ್ಯ ಇದೆ. ಎಲ್ಲಾ ಜವಾಬ್ದಾರಿಗಳನ್ನ ನಿರ್ವಹಿಸ್ಲಿಕ್ಕೆ ಸಾಧ್ಯ ಇದೆ. ಇಲ್ಲಿ ಕೇವಲ ನಾವು ಗಮನ ಕೊಡಬೇಕಾಗಿದೆ ಅಷ್ಟೇನೆ. ಸೊ ಈ ಈ ನಾವೇನಾದ್ರೂ ಸ್ವಲ್ಪ ಗಮನ ಕೊಡ್ಲಿಲ್ಲ, ಈ ಸ್ಟ್ರೆಸ್ ಅನ್ನೋದು ನಾರ್ಮಲ್ ಅಲ್ವಾ, ಇದು ಹಾಗೆ ಆಗುತ್ತಲ್ವಾ, ಎಕ್ಸಾಮ್ಸ್ ಇದೆ ಅಂತಂದ್ರೆ ಭಯ ಆಗುತ್ತೆ, ಭಯದಿಂದ ಮನಸ್ಸಿನ ಮೇಲೆ ಒತ್ತಡ ಆಗುತ್ತೆ, ಇದು ನಾರ್ಮಲ್ ಅಲ್ವಾ, ಈ ರೀತಿ ನಾವು ಈ ಸ್ಟ್ರೆಸ್ಗೆ, ಒತ್ತಡಕ್ಕೆ ನಾರ್ಮಲ್, ಸಾಮಾನ್ಯ ಅಂತ ಹೇಳ್ಬಿಟ್ಟು ಈ ರೀತಿ ನಂಬ್ತಾ ಹೋದ್ವಿ ಅಂತಂದ್ರೆ ಈ ರೀತಿ ಮನಸ್ಸಿನ ಮೇಲೆ ಪದೇ ಪದೇ ಆಗ್ತಾ ಇರುವಂತಹ ಈ ಒತ್ತಡ ಯಾವ ರೀತಿಯ ಪರಿಣಾಮ ಬೀರುತ್ತೆ, ನಮ್ಮ ಶಾರೀರಿಕ ಆರೋಗ್ಯದ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತೆ ಇದು. ಸೊ ಕೆಲವೊಂದ್ಸಲ ಏನಾಗುತ್ತೆ, ಸ್ಟ್ರೆಸ್ ಆಗ್ತಾ ಇದೆ ಅಂತಂದ್ರೆ, ಮನಸ್ಸಿನ ಮೇಲೆ ಒತ್ತಡ ಬೀಳ್ತಾ ಇದೆ ಅಂತಂದ್ರೆ ಅಂದ್ರೆ ಏನಾಗುತ್ತೆ, ಕೆಲವೊಬ್ಬರಿಗೆ ತಲೆ ಭಾರ ಆದಂಗ ಅನ್ಸುತ್ತೆ, ತಲೆನೋವು ಬಂದ್ ಬರುತ್ತೆ, ತಲೆ ಸುತ್ತದಾಗ ಆಗುತ್ತೆ, ಕೆಲವೊಬ್ಬರಿಗೆ ಅವ್ರ ಬಾಯಿ ಒಣಗದಂಗ ಅನುಭವ ಆಗುತ್ತೆ, ಬಾಯಿ ಒಣಗುತ್ತೆ, ಕೆಲವೊಬ್ಬರಿಗೆ ಹೊಟ್ಟೆ ನೋವು ಕಾಣಿಸ್ಕೊಳ್ಳುತ್ತೆ, ಕೆಲವೊಬ್ಬರಿಗೆ ಕೈ ನಡುಕ ಬರುತ್ತೆ, ಇನ್ನು ಕೆಲವೊಬ್ಬರಿಗೆ ಮಾತುಗಳು ತೊದಲುತ್ತೆ ಅಥವಾ ಅವ್ರಿಗೆ ಏನ್ ಮಾತಾಡ್ಬೇಕಂತಾನೆ ಅಲ್ಲಿ ಅರ್ಥ ಆಗ್ತಾ ಇಲ್ಲ. ಈ ರೀತಿ ಅನೇಕ ರೀತಿಯ ಸಮಸ್ಯೆಗಳು ಈ ಶರೀರದ ಮೇಲೆ ಉಂಟಾಗ್ತವೆ ಸ್ಟ್ರೆಸ್ನಿಂದ. ಹಾಗಾದ್ರೆ ಮಾನಸಿಕ ರೀತಿ, ಮಾನಸಿಕ ಲೆವೆಲ್ ಅಲ್ಲಿ ಮನಸ್ಸಿನ ಮೇಲೆ ಯಾವ ರೀತಿಯ ಪರಿಣಾಮ ಬೀರುತ್ತೆ ಈ ಒತ್ತಡ? ನಮ್ಗೆ ನೆನಪು, ಏನೋ ಮೆಮರಿ ಪವರ್ ಕಡಿಮೆ ಆಗ್ತಾ ಹೋಗುತ್ತೆ. ತುಂಬಾ ಸ್ಟ್ರೆಸ್ ಆಗ್ತಾ ಇದೆ ಅಂತಂದ್ರೆ ಏನ್ ಮಾಡ್ತಾ ಇದ್ದೀನಿ, ಏನಾಗಿದೆ ಅನ್ನೋದು ಇದನ್ನ ನೆನಪಿಡೋದು ಕಷ್ಟ ಆಗ್ತಾ ಹೋಗುತ್ತೆ. ಮತ್ತು ಯಾವಾಗ್ಲೂ ಕೂಡ ಒಂದು ಆತಂಕ, ಏನಾಗುತ್ತೋ ಏನೋ, ಭಯ, ಒಂದ್ಸಲ ಅಂದ್ರೆ ಸಂಶಯ ಪಡೋದು, ಆಗುತ್ತೋ ಇಲ್ವೋ, ಮಾಡ್ತೀನೋ ಇಲ್ವೋ ಅಂತ ಹೇಳ್ಬಿಟ್ಟು ಈ ಒತ್ತಡದಿಂದ ಏನಾಗುತ್ತೆ, ಆತಂಕಕ್ಕೆ ಈಡಾಗ್ತೇವೆ. ಮತ್ತೆ ಕಾನ್ಸಂಟ್ರೇಷನ್ ಮಾಡೋದು, ಯಾವುದೇ ಒಂದು ಕೆಲಸ ಮಾಡ್ಬೇಕು ಅಂತಂದ್ರೆ ನಾವು ಆ ಕೆಲಸದ ಮೇಲೆ ಗಮನ ಕೊಟ್ಟು ಫೋಕಸ್ ಮಾಡ್ಬಿಟ್ಟು ಕೆಲಸವನ್ನ ಮಾಡ್ಲಿಕ್ಕೆ ಆಗೋದಿಲ್ಲ. ಮತ್ತೆ ಸರಿಯಾದ ರೀತಿಯಲ್ಲಿ ನಿದ್ರೆ ಮಾಡ್ಲಿಕ್ಕೂ ಆಗೋದಿಲ್ಲ. ತುಂಬಾ ಮನಸ್ಸಿಗೆ ಮಾನಸಿಕ ಒತ್ತಡ ಇದೆ ಅಂತಂದ್ರೆ ನಮ್ಗೆ ನಿದ್ರೆನೂ ಕೂಡ ಬರೋದಿಲ್ಲ, ನಿದ್ರಾಹೀನತೆಯಿಂದ ನಾವು ಬಳಲ್ತೇವೆ.
ಮತ್ತೆ ಈ ರೀತಿ ನಾವು ನಿದ್ರೆ ಮಾಡ್ತಾ ಇಲ್ಲ ಸರಿಯಾಗಿ ಅಂತಂದ್ರೆ ಮತ್ತೆ ಆ ಮನಸ್ಸು ಯಾವಾಗ್ಲೂ ಕಿರಿಕಿರಿ, ಮುಂಗೋಪ ಅಂತ ಹೇಳ್ತಾರೆ ನೋಡಿ, ಚಿಕ್ಕ ಪುಟ್ಟ ವಿಷಯಗಳಿಗೂ ಕೂಡ ಕೋಪ ಬರೋದು. ಸೊ ಈ ರೀತಿ ಆಗ್ತಾ ಇತ್ತು ಅಂತಂದ್ರೆ ನಮ್ಮ ಶಾರೀರಿಕ ಲೆವೆಲ್ ಅಲ್ಲಿ ಕೂಡ ನಮ್ಮ ಇಮ್ಯುನಿಟಿ ಸಿಸ್ಟಮ್, ರೋಗ ನಿರೋಧಕ ಶಕ್ತಿ ಏನಿದೆ ಅಲ್ವಾ ಈ ಶರೀರದಲ್ಲಿ, ಇದು ಕೂಡ ದಿನದಿಂದ ದಿನಕ್ಕೆ ಏನಾಗುತ್ತೆ, ಕಡಿಮೆ ಆಗುತ್ತೆ. ಇದರಿಂದ ಏನಾಗುತ್ತೆ, ಚಿಕ್ಕ ಪುಟ್ಟ ಅಥವಾ ಅನೇಕ ರೋಗಗಳನ್ನ ರೋಗಗಳಿಂದ ನಾವೇನಾಗ್ಬೇಕಾಗುತ್ತೆ, ಬಳಲ್ಬೇಕಾಗುತ್ತೆ. ಮತ್ತು ಇದು ನಮ್ಮ ಏನು ಸ್ವಭಾವಗಳ ಮೇಲೆ, ನಮ್ಮ ವ್ಯವಹಾರದ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತೆ, ಬಿಹೇವಿಯರ್ ಮೇಲೆ ಯಾವ ರೀತಿ ಒತ್ತಡ ಪ್ರಭಾವ ಬೀರುತ್ತೆ ಅಂತಂದ್ರೆ, ಒತ್ತಡ ಯಾವುದೇ ಪ್ರಮಾಣದ ಒತ್ತಡ ಏನಾಗುತ್ತೆ, ಒಳಗಡೆ ಕಿರಿಕಿರಿ ಉಂಟು ಮಾಡುತ್ತೆ, ಒಂದು ಡಿಸ್ಕಂಫರ್ಟ್ ಫೀಲ್ ಮಾಡ್ತೀವಿ, ನಮ್ಗೆ ಆರಾಮ ಅನ್ಸೋದಿಲ್ಲ ಒಳಗಡೆ ಒತ್ತಡ ಉಂಟಾಗ್ತಾ ಇದೆ ಅಂತಂದ್ರೆ. ಅದರಿಂದ ಹೊರಗಡೆ ಬರ್ಬೇಕು ಅಂತ ಏನ್ ಮಾಡ್ತೀವಿ, ಕೆಲವೊಬ್ರು ಏನ್ ಮಾಡ್ತಾರೆ ಅಂತಂದ್ರೆ ಕೆಲವೊಂದು ಅಭ್ಯಾಸಗಳನ್ನ ರೂಢಿ ಮಾಡ್ಕೊಂಡ್ಬಿಡ್ತಾರೆ. ಮನಸ್ಸನ್ನ ಡಿಸ್ಟ್ರಾಕ್ಟ್ ಮಾಡೋಣ, ಬೇರೆ ಕಡೆ ತೊಡಗಿಸೋಣ, ಬೇರೆದ್ರಲ್ಲಿ ತೊಡಗಿಸೋಣ ಅಂತ ಹೇಳ್ಬಿಟ್ಟು ಕೆಲವೊಬ್ರು ಏನ್ ಮಾಡ್ತಾರೆ, ತಂಬಾಕುಗಳನ್ನ ತಿನ್ನುವಂತಹ ಅಭ್ಯಾಸ ಮಾಡ್ಕೊಳ್ತಾರೆ. ಕೆಲವೊಬ್ರು ಮಾದಕ ದ್ರವ್ಯಗಳನ್ನ ಉಪಯೋಗ ಮಾಡ್ತಾರೆ, ಕೆಲವೊಬ್ರು ಮದ್ಯಪಾನ ಮಾಡೋದಕ್ಕೆ ಮಾಡ್ಲಿಕ್ಕೆ ತೊಡಗ್ತಾರೆ, ಕೆಲವೊಬ್ರು ಸಿಗರೇಟ್ ಸೇದೋದಕ್ಕೆ ಸೇದುವಂತಹ ಅಭ್ಯಾಸ ಮಾಡ್ತಾರೆ. ಈ ರೀತಿ ಇದೆಲ್ಲ ಯಾಕೆ ಮಾಡ್ತಾ ಇದ್ದಾರೆ, ಅವ್ರಿಗೆ ಆಂತರಿಕವಾಗಿ ಆಗ್ತಾ ಇರುವಂತಹ ಸ್ಟ್ರೆಸ್ ಆರಾಮ ಅನಿಸ್ತಾ ಇಲ್ಲ, ಚೆನ್ನಾಗ್ ಅನಿಸ್ತಾ ಇಲ್ಲ. ಆ ಸ್ಟ್ರೆಸ್ ಇಂದ ಹೊರಗಡೆ ಬರ್ಬೇಕು, ಮನಸ್ಸನ್ನ ಬೇರೆ ಕಡೆ ತೊಡಗಿಸ್ಬೇಕು ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾರೆ, ಕೆಲವೊಂದ್ಸಲ ಇಂತಹ ಅಭ್ಯಾಸಗಳನ್ನ, ವ್ಯಸನಗಳನ್ನ ರೂಢಿ ಮಾಡ್ಕೊಂಡ್ಬಿಡ್ತಾರೆ. ಇದೆಲ್ಲಾನು ಏನಾಗಿದೆ, ಸ್ವಲ್ಪ ಸಮಯಕ್ಕಾಗಿ ನಮಗೆ ಆರಾಮದ ಅನುಭವ ಕೊಡ್ಬೋದು ಇನ್ಸ್ಟಂಟ್ ಆಗಿ, ಅಥವಾ ನಮ್ಮ ಮನಸ್ಸಿಗೆ ಆರಾಮ ಅನಿಸ್ಬೋದು ಆ ಸಮಯದಲ್ಲಿ. ಆದ್ರೆ ಇವುಗಳ ದೀರ್ಘ ಅವಧಿಯ ಯೂಸ್ ಮಾಡೋದ್ರಿಂದ, ಉಪಯೋಗ ಮಾಡೋದ್ರಿಂದ ಏನಾಗುತ್ತೆ, ಶರೀರದ ಮೇಲೆ ಇನ್ನೂ ದುಷ್ಪರಿಣಾಮ, ಆರೋಗ್ಯದ ಮೇಲೆ ಇವುಗಳ ಹಾನಿಯನ್ನು ಉಂಟು ಮಾಡು ಉಂಟು ಮಾಡ್ತವೆ. ಸೊ ಆದ್ರಿಂದ ಯಾವುದೇ ಪ್ರಮಾಣದ ಸ್ಟ್ರೆಸ್, ನಾವು ಆಂತರಿಕವಾಗಿ ಕ್ರಿಯೇಟ್ ಮಾಡ್ತಾ ಇರುವಂತಹ ಒತ್ತಡ ನಮ್ಮ ಆರೋಗ್ಯದ ಮೇಲೂ ಒಳ್ಳೆಯದಲ್ಲ, ಮಾನಸಿಕ ಲೆವೆಲ್ ಅಲ್ಲಿ ಒಳ್ಳೆಯದಲ್ಲ, ನಮ್ಮ ವ್ಯವಹಾರದಲ್ಲಿ ಕೂಡ ಇದೇನ್ ಮಾಡುತ್ತೆ. ಇನ್ನು ಒಂದೇನು ಅಂತಂದ್ರೆ, ಯಾರಿಗೆ ತುಂಬಾ ಸ್ಟ್ರೆಸ್ ಆಗ್ತಿರುತ್ತಲ್ವಾ ಅವ್ರಿಗೆ ಕೆಲವೊಬ್ರು ಜಾಸ್ತಿ ಸ್ಟ್ರೆಸ್ ಆದಾಗ ಊಟ ಜಾಸ್ತಿ ಮಾಡ್ತಾರೆ, ತಿಂತಾನೆ ಇರ್ತಾರೆ ತಿಂತಾನೆ ಇರ್ತಾರೆ. ಯಾಕೆಂದ್ರೆ ಆ ರೀತಿಯಿಂದ ಆದ್ರೂ ಅವ್ರ ಮನಸ್ಸನ್ನ ತೃಪ್ತ ಮಾಡ್ಕೊಳ್ಬೇಕು ಅಂತ. ಇನ್ನು ಕೆಲವೊಬ್ರು ಏನಾಗುತ್ತೆ ಅಂತಂದ್ರೆ ಹಸಿವೆ ಆಗೋದಿಲ್ಲ. ಸೊ ಈ ರೀತಿ ಕೆಲವೊಂದ್ಸಲ ಜಾಸ್ತಿ ತಿನ್ನುವಂಥದ್ದು ಅಥವಾ ಕೆಲವೊಂದ್ಸಲ ಕೆಲವರಿಗೆ ಹಸಿವೆ ಆಗೋದಿಲ್ಲ. ಈ ರೀತಿನೂ ಪ್ರಭಾವ ಶರೀರದ ಮೇಲೆ, ಅವರ ವ್ಯವಹಾರದಲ್ಲಿ ಕೂಡ ಏನಾಗುತ್ತೆ ಬರುತ್ತೆ. ಸೊ ಇಷ್ಟೊಂದೆಲ್ಲಾ ದುಷ್ಪರಿಣಾಮ ಇದೆ ಆಂತರಿಕ ಒತ್ತಡದಿಂದ. ಸೊ ಹಾಗಿದ್ರೆ ಈ ಒತ್ತಡದಿಂದ ಹೊರಗಡೆ ಬರ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕಾಗಿದೆ? ಸೊ ಸ್ವಲ್ಪ ಗಮನ ಕೊಡ್ಬೇಕಾಗಿದೆ. ನೋಡಿ, ಆ ಬಾಹ್ಯ ಒತ್ತಡಗಳ ಮೇಲೆ ನಮ್ಗೆ ನಿಯಂತ್ರಣ ಇಲ್ಲ, ಪರಿಸ್ಥಿತಿಗಳನ್ನ ಬರ್ದೇ ಇರುವಾಗೆ ನಾನ್ ಜ ತಡಿಲಿಕ್ಕೆ ಆಗೋದಿಲ್ಲ. ವಾತಾವರಣದಲ್ಲಿ ಬದಲಾವಣೆ ಆಗ್ತಿರತ್ತೆ. ಮಳೆಗಾಲ ಬಂದಾಗ ನಾವೆಲ್ಲೂ ಕೂಡ ಎಲ್ರು ಕೂಡ ಏನ್ ಕೆಲ್ಸ ಬಿಟ್ಟು ಮನೆಯಲ್ಲೇ ಕುಳಿತುಕೊಳ್ತೀವ? ಸರಿ ಆಯ್ತು, ರೈನ್ ಕೋಟ್ ಇದ್ರೆ ಅದನ್ನ ಯೂಸ್ ಮಾಡ್ತೀವಿ, ಅಂಬ್ರೆಲಾ ಇದ್ರೆ ಅದನ್ನ ಯೂಸ್ ಮಾಡ್ತೀವಿ, ವ್ಯವಸ್ಥೆ ಮಾಡ್ಕೊಳ್ತೇವೆ. ಆ ಮಳೆಯ ಸಂದರ್ಭವನ್ನು ಕೂಡ ಎದುರಿಸ್ಬಿಟ್ಟು ನಮ್ಮ ದಿನನಿತ್ಯದ ಜೀವನ, ಕರ್ತವ್ಯ, ಜವಾಬ್ದಾರಿಗಳನ್ನ ನಿರ್ವಹಿಸ್ತೀವಲ್ವಾ? ಹಾಗೆ ತುಂಬಾ ಬಿಸಿಲು ಬಂದ್ರೆ ಅದಕ್ಕೂ ಕೂಡ ವ್ಯವಸ್ಥೆ ಮಾಡಿಕೊಳ್ತೇವೆ. ಆ ಸಮಯದಲ್ಲೂ ಕೂಡ ನಮ್ಮ ದಿನಚರಿ ಏನಿರುತ್ತೆ ಅದನ್ನ ಮುಂದುವರಿಸ್ತೇವೆ. ಬಾಹ್ಯವಾಗಿ ಪರಿಸ್ಥಿತಿಗಳು ಸದಾ ನಮ್ಮ ನಿಯಂತ್ರಣದಲ್ಲಿ ಇರೋದಿಲ್ಲ. ಸಂಬಂಧಗಳಲ್ಲಿ ಕೂಡ ಇವರು ಇದೇ ರೀತಿ ಇರ್ಬೇಕು, ಇವ್ರು ನಾನು ಹೇಳಿರೋ ಮಾತುಗಳನ್ನೇ ಕೇಳ್ಬೇಕು, ಅವಾಗ್ಲೇ ಚೆನ್ನಾಗಿರುತ್ತೆ ಅಂದ್ರೂ ಆಗೋದಿಲ್ಲ. ಈ ಜಗತ್ತು ಯಾವಾಗ್ಲೂ ಕೂಡ ನನ್ನ ರೀತಿ ನಾನು ಹೇಳ್ದಂಗೆ ನಡೆಯೋದಿಲ್ಲ. ಸೊ ಬಾಹ್ಯವಾಗಿ ಅನೇಕ ಪರಿಸ್ಥಿತಿಗಳಿರ್ತವೆ. ಕೆಲವೊಂದ್ಸಲ ನಾವೇನೋ ಜೀವನದಲ್ಲಿ ಸಾಧಿಸ್ಬೇಕು ಅನ್ಕೊಳ್ತೇವೆ, ಅನ್ಕೊಂಡಂತ ಸಮಯದಲ್ಲಿ ನಾವು ಕೆಲವೊಂದು ಕಾರ್ಯಗಳನ್ನ ಮಾಡ್ಲಿಕ್ಕೆ ಆಗೋದಿಲ್ಲ, ತಲುಪ್ಲಿಕ್ಕೆ ಆಗೋದಿಲ್ಲ.
ಅಥವಾ ಏನೋ ಒಂದು ಪರಿಸ್ಥಿತಿ ಬಂದಿದೆ, ಅದನ್ನ ಬೇಗ ಏನು ಮುಗಿಸ್ಬೇಕು, ಅದನ್ನ ಆ ಸಮಾಪ್ತಿಗೊಳಿಸ್ಬೇಕು ಅನ್ಕೊಳ್ತೀವಿ. ಆದ್ರೂ ಕೂಡ ನಾವ್ ಅನ್ಕೊಂಡಂತೆ ಆಗೋದಿಲ್ಲ. ಎಷ್ಟೋ ಸಂದರ್ಭಗಳಲ್ಲಿ ಬಾಹ್ಯವಾದ ಒತ್ತಡಗಳು ದಿನನಿತ್ಯ ನಮ್ಗೆ ಬಂದೇ ಬಿಡ್ತಾವೆ, ಸವಾಲುಗಳ ರೂಪದಲ್ಲಿ, ಚಾಲೆಂಜಸ್ಗಳ ರೂಪದಲ್ಲಿ, ಅಥವಾ ಸಂಬಂಧಗಳ ಬಿಕ್ಕಟ್ಟುಗಳ ರೂಪದಲ್ಲಿ, ಹಣಕಾಸಿನ ಏರುಪೇರು ರೂಪದಲ್ಲಿ, ಅಥವಾ ಯಾವುದೋ ಒಂದು ಒತ್ತಡದಲ್ಲಿ ಬಂದೇ ಬರ್ತವೆ. ಆದ್ರೆ ಇವೆಲ್ಲದಕ್ಕೂ ಒಳಗಡೆ ನಾನು ಹೇಗೆ ನಮ್ಮ ಮನಸ್ಸನ್ನ ನಿಯಂತ್ರಣ ಮಾಡ್ತಾ ಇದ್ದೀನಿ, ಪ್ರತಿಕ್ರಿಯೆ ಹೇಗೆ ನೀಡ್ತಾ ಇದ್ದೀನಿ, ಇದ್ರ ಕಡೆ ನಾನು ಗಮನ ಕೊಡ್ಬೇಕಾಗಿದೆ. ಸೊ ಹಾಗಿದ್ರೆ ಏನ್ ಮಾಡ್ಬೇಕಾಗಿದೆ? ಮನಸ್ಸಿಗೆ ಒತ್ತಡ ಆಗ್ಬಾರ್ದು ಅಂತಂದ್ರೆ ಏನ್ ಮಾಡ್ಬೇಕು? ಮೊದಲನೇದಾಗಿ ನಾವು ಬೆಳಗ್ಗೆ ಎದ್ದಾಗ ಒಂದು ಸ್ವಲ್ಪ ಸಮಯ ನಮಗೋಸ್ಕರ ನಾವು ತೆಗಿಬೇಕಾಗಿದೆ. ಭಲೆ ಅದು ಮೊಟ್ಟ ಮೊದಲಿಗೆ ಒಂದು ಐದ್ ನಿಮಿಷ ಹತ್ತು ನಿಮಿಷ ಆದ್ರೂ ಪರವಾಗಿಲ್ಲ. ಆ ಸಮಯಕ್ಕೆ ನನ್ನ ಸಮಯ, ಮೀ ಟೈಮ್, ನನ್ಗೋಸ್ಕರನೇ ಈ ಸಮಯ ಮುಡಿಪು, ಆ ರೀತಿ ಸ್ವಲ್ಪ ಸಮಯ ತೆಗೆದುಕೊಂಡು ಇವತ್ತಿನ ದಿನಚರಿ ಏನಿದೆ ನಂದು, ನನಗೆ ಯಾವ್ದ್ಯಾವ್ದನ್ನ ನೋಡಿದ್ರೆ ಮನಸ್ಸಿಗೆ ಸ್ವಲ್ಪ ಡಿಸ್ಕಂಫರ್ಟ್ ಅನಿಸ್ತಾ ಇದೆ ಅಥವಾ ಇದು ಚೆನ್ನಾಗಿಲ್ಲ ಅಂತ ಅನಿಸ್ತಾ ಇದೆ ಅಂತ ಘಟನೆಗಳನ್ನ ಸ್ವಲ್ಪ ಬೆಳಗ್ಗೆ ಸ್ಮರಣೆ ಮಾಡ್ಬಿಟ್ಟು ನನ್ಗೆ ಯಾಕೆ ಈ ಈ ವಿಷಯದಲ್ಲಿ ಡಿಸ್ಕಂಫರ್ಟ್ ಅಥವಾ ಸ್ಟ್ರೆಸ್ ಉಂಟಾಗ್ತಿದೆ ಅವುಗಳನ್ನ ನೀವು ಗಮನಿಸ್ಬಿಟ್ಟು ಬರಿತಾ ಹೋದ್ರಿ ಅಂತಂದ್ರೆ, ಏನ್ ಪ್ರಶ್ನೆ ಇದೆ, ಅದು ಯಾಕೆ ನನ್ಗೆ ಈ ರೀತಿ ಫೀಲ್ ಆಗ್ತಾ ಇದೆ ಅಂತ ಬರಿತಾ ಹೋದ್ರಿ ಅಂತಂದ್ರೆ, ಸೊ ಈ ರೀತಿ ಸ್ವಲ್ಪ ದಿನಗಳವರೆಗೂ ಮಾಡ್ತಾ ಹೋಗಿ ಅಥವಾ ಸ್ವಲ್ಪ ಸಮಯ ಮಾಡ್ತಾ ಹೋಗಿ. ಯಾರಾದ್ರೂ ಫ್ರೆಂಡ್ ನಿಮ್ಗೆ ಏನಾದ್ರೂ ಒಂದು ಪ್ರಶ್ನೆ ಕೇಳಿದ್ರೆ ಆ ಪ್ರಶ್ನೆಗೆ ನೀವು ತಕ್ಷಣ ಉತ್ತರ ಹೇಳ್ತಿರಲ್ವಾ, ಹಾಗೆ ನೀವು ಕೂಡ ಬೆಳಗ್ಗೆ ಎದ್ದು ಸ್ವಲ್ಪ ಆ ದಿನದಲ್ಲಿ ಏನೇನೋ ನಿಮ್ಗೆ ಒತ್ತಡವನ್ನ ತರುತ್ತೆ ಅಂತ ಅನ್ ಅನಿಸ್ತಾ ಇದೆ ಅಂತ ಘಟನೆಗಳನ್ನ ಯೋಚನೆ ಮಾಡಿ ನೀವು ಬರೀತಾ ಇದ್ದೀರಾ ಅಂತಂದ್ರೆ ಅಂತ ಪ್ರಶ್ನೆಗಳಿಗೆ ಉತ್ತರ ನೀಡುವಂತ ಪ್ರಯತ್ನವನ್ನು ಕೂಡ ಮಾಡಿ. ಸೊ ನೀವು ಉತ್ತರವನ್ನ ನೀಡ್ಬೇಕಾದ್ರೆ ನಿಮ್ಗೆ ಕೆಲವೊಂದು ವಿಚಾರಗಳು, ಆಲೋಚನೆಗಳು ಬರ್ತವೆ. ಸೊ ಇದರಿಂದ ಏನಾಗುತ್ತೆ, ನೀವು ಸೊ ಯಾವ ಯಾವ ಸಂದರ್ಭದಲ್ಲಿ ನಿಮ್ಗೆ ಒತ್ತಡ ಉಂಟಾಗುತ್ತೆ ಅನ್ಸುತ್ತಲ್ವಾ, ಸೊ ಒತ್ತಡ ಇಲ್ದೇನೆ ನಾನು ಹೇಗೆ ಪ್ರತಿಕ್ರಿಯೆ ಮಾಡ್ಬೇಕನ್ನೋ ಐಡಿಯಾನು ಕೂಡ ನಿಮ್ಗೆ ಏನಾಗುತ್ತೆ ಆ ಶಾಂತವಾದ ಸಮಯದಲ್ಲಿ ನಿಮ್ಮ ನಿಮ್ಗೆ ಹೊಳೆಯುತ್ತೆ. ಸೊ ಏನ್ ಮಾಡಿ, ಮೊದ್ಲು ಒಂದ್ ಸ್ವಲ್ಪ ಸಮಯ ತೆಗೆದುಕೊಂಡು ಕುಳಿತುಕೊಳ್ಳಿ. ಏನೇನು ನಿಮಗೆ ಇವತ್ತು ಜಿ ದಿನಚರ್ಯ ಇದೆ ಅನ್ಸುತ್ತೆ ಅದನ್ನ ಸ್ಮರಣೆ ಮಾಡ್ಕೊಳ್ಳಿ. ಎಂತ ಎಂತ ಸಂದರ್ಭದಲ್ಲಿ ನಿಮ್ಗೆ ಒತ್ತಡ ಉಂಟಾಗುತ್ತೆ ಅನ್ಸುತ್ತೆ ಅದನ್ನ ಬರೀರಿ. ಮತ್ತೆ ಈ ಪ್ರಶ್ನೆಗಳನ್ನ ಮಾಡಿ, ಯಾಕೆ ಇದು ನನ್ಗೆ ಒತ್ತಡವನ್ನ ಹೇರ್ತಾ ಇದೆ ಮನಸ್ಸಿನ ಮೇಲೆ, ಇದನ್ನ ಹೇಗೆ ನಾನು ಇದಕ್ಕೆ ಪ್ರತಿಕ್ರಿಯೆ ನೀಡ್ಬೇಕು ಬೇರೆ ರೀತಿಯಿಂದ. ಸೊ ಈ ರೀತಿ ಯೋಚನೆ ಮಾಡಿ ಪ್ರಶ್ನೆ ಕೇಳಿ ಅದಕ್ಕೆ ಉತ್ತರ ಕೊಡುವಂತಹ ಪ್ರಯತ್ನವನ್ನ ದಿನಾಲು ನೀವು ಸ್ವಲ್ಪ ಮಾಡಿದ್ರಿ ಅಂತಂದ್ರೆ ಬರುವಂತಹ ಏನು ಒತ್ತಡಗಳನ್ನ ನಾವು ಆಂತರಿಕ ಒತ್ತಡ ಇಲ್ದೇನೆ ನಿರ್ವಹಿಸಬಹುದಾಗಿದೆ. ಮತ್ತು ಎರಡನೇದಾಗಿ ಮೆಡಿಟೇಷನ್ ಅಂತ ಸಕಾರಾತ್ಮಕವಾದ ಅಭ್ಯಾಸಗಳನ್ನ ನಾವು ರೂಢಿ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ನಮ್ಮಲ್ಲಿ ಆಂತರಿಕ ಶಕ್ತಿಗಳು ವೃದ್ಧಿ ಆಗ್ತವೆ. ಈ ಒತ್ತಡವನ್ನ ನಾವು ಒಂದು ಫಾರ್ಮುಲಾ ರೂಪದಲ್ಲಿ ನೋಡೋದಾದ್ರೆ ಇದು ಯಾವ ರೀತಿ ಕೆಲಸ ಮಾಡುತ್ತೆ, ಯಾವ ರೀತಿ ಫಾರ್ಮುಲಾ ಆಗುತ್ತೆ ಅಂತಂದ್ರೆ stress is equal to pressure divided by resilience ಅಂತ ಹೇಳ್ಬಿಟ್ಟು ಇಂಗ್ಲಿಷ್ ನಲ್ಲಿ ಹೇಳ್ತಾರೆ. ಅಂತಂದ್ರೆ ಮಾನಸಿಕ ಒತ್ತಡ ಅಂದ್ರೆ ಆಂತರಿಕವಾಗಿ ಮಾನ್ ಮನಸ್ಸಿನಲ್ಲಿ ಏನ್ ಒತ್ತಡ ಉಂಟಾಗ್ತಾ ಇದೆ ಅಲ್ವಾ, ಅದನ್ನ ನಾನು ಕಡಿಮೆ ಮಾಡ್ಬೇಕು ಅಂತಂದ್ರೆ ಎರಡು ಮಾರ್ಗ ಇದೆ. ಏನು ಅಂತಂದ್ರೆ ಬಾಹ್ಯವಾಗಿ ಬರ್ತಾ ಇರುವಂತಹ ಒತ್ತಡಗಳ ಮೇಲೆ ನಾನು ನಿಯಂತ್ರಣವನ್ನ ಸಾಧಿಸ್ಬೇಕು. ಸೊ ಅದು ನಮ್ಗೆ ಅಸಾಧ್ಯ. ಯಾಕೆ ಅಂತಂದ್ರೆ ಬಾಹ್ಯವಾಗಿ ಬರ್ತಾ ಇರೋದು ಅದು ಪರಿಸ್ಥಿತಿಗಳ ರೂಪದಲ್ಲಿ, ಜನರ ರೂಪದಲ್ಲಿ, ಸನ್ನಿವೇಶಗಳ ರೂಪದಲ್ಲಿ ಬರ್ತಾ ಇದ್ದಾವೆ.
ಅದ್ರ ಮೇಲೆ ನನಗೆ ನಿಯಂತ್ರಣ ಇಲ್ಲ ಅಲ್ವಾ? ಈಗ ಎಕ್ಸಾಮ್ ಫಿಯರ್ ಆಗ್ತಾ ಇದೆ, ನನಗೆ ಎಕ್ಸಾಮ್ದು ಒತ್ತಡ ಅನಿಸ್ತಾ ಇದೆ. ಹಾಗಂತ ಹೇಳ್ಬಿಟ್ಟು ನಾನೇನ್ ಓದಿದ್ದೇನೆ ಅದೇ ರೀತಿ ಕ್ವಶನ್ ಪೇಪರ್ ಬರ್ಲಿ, ರೆಡಿ ಆಗ್ಲಿ ಅಂತಂದ್ರೆ ಆಗುತ್ತಾ ಅದು? ಇಲ್ಲ, ಅದ್ರ ಮೇಲೆ ನನ್ನ ನಿಯಂತ್ರಣ ಇಲ್ಲ. ನಾನು ಹೊರಗಡೆ ಹೋಗ್ತಾ ಇದ್ದೇನೆ, ಇವತ್ತು ಮಳೆ ಬರ್ದೇ ಇರ್ಲಿ ಅಂತ ನಾನು ಇಷ್ಟಪಟ್ರೆ ಆಗುತ್ತಾ? ಆಗಲ್ಲ. ಸೊ ಅಂತಂದ್ರೆ ನನಗೆ ಬಾಹ್ಯ ರೂಪದಿಂದ ಬರುವಂತಹ ಒತ್ತಡಗಳ ಮೇಲೆ ನಿಯಂತ್ರಣ ಇಲ್ಲ. ಸೊ ಇದರಿಂದ ನಾನು ನನ್ನ ಆಂತರಿಕ ಸ್ಟ್ರೆಸ್ ಸ್ಟ್ರೆಸ್ ಅನ್ನ ಕಡಿಮೆ ಮಾಡ್ಕೊಳ್ಳಿಕ್ ಸಾಧ್ಯ ಇಲ್ಲ. ಬಟ್ ಇನ್ನೊಂದು ಮಾರ್ಗ ಏನಿದೆ ಅಂತಂದ್ರೆ, ಏನೇ ಬಾಹ್ಯ ರೂಪದಿಂದ ಪರಿಸ್ಥಿತಿಗಳು ಬಂದ್ರು ನನ್ನ ಆಂತರಿಕ ಶಕ್ತಿಗಳನ್ನ ನಾನು ಜಾಸ್ತಿ ಮಾಡ್ಕೊಂಡೆ ಅಂತಂದ್ರೆ ಈ ಬಾಹ್ಯದ ಪರಿಸ್ಥಿತಿಗಳನ್ನ ನಾನು ಸುಲಭವಾಗಿ ಎದುರಿಸಬಹುದಾಗಿದೆ. ಈ ಆಂತರಿಕ ಶಕ್ತಿಗಳಂದ್ರೆ ಏನು ಹಾಗಿದ್ರೆ, ಈ ಆಂತರಿಕ ಶಕ್ತಿಗಳಲ್ಲಿ ಆತ್ಮದಲ್ಲಿ ಅಷ್ಟ ಶಕ್ತಿಗಳಿದ್ದಾವೆ. ಸಹನೆ ಮಾಡ್ಕೊಳ್ಳುವಂತಹ ಶಕ್ತಿ, ಏನು ಸಮಾವೇಶ ಮಾಡ್ಕೊಳ್ಳುವಂತಹ ಶಕ್ತಿ, ಪರಿಶೀಲನೆ ಮಾಡುವಂತಹ ಶಕ್ತಿ, ನಿರ್ಣಯ ತೆಗೆದುಕೊಳ್ಳುವಂತಹ ಶಕ್ತಿ, ಎದುರಿಸುವಂತಹ ಶಕ್ತಿ, ಸಹಯೋಗ ನೀಡುವಂತಹ ಶಕ್ತಿ, ಸಂಕೀರ್ಣಗೊಳಿಸುವಂತಹ ಶಕ್ತಿ. ಈ ಶಕ್ತಿಗಳ ಜೊತೆ ಜೊತೆಗೆ ನಮ್ಮ ಆಲೋಚನೆಗಳೇನಿದ್ದಾವೆ, ನಮ್ಮ ನಂಬಿಕೆಗಳೇನಿದ್ದಾವೆ, ನಮ್ಮ ಸಂಸ್ಕಾರಗಳೇನಿದ್ದಾವೆ, ನಾನೇನ್ ಮಾತನಾಡ್ತಾ ಇದ್ದೇನೆ, ಸೊ ಮತ್ತು ನನ್ನ ವ್ಯವಹಾರ ಹೇಗಿದೆ, ಇದೆಲ್ಲಾನು ಸೇರ್ಬಿಟ್ಟು ನಮ್ಮ ಆಂತರಿಕ ಶಕ್ತಿಯನ್ನ ನಿರ್ಣಯ ಮಾಡುತ್ತೆ. ಸೊ ನಮ್ಮ ಆಂತರಿಕ ಶಕ್ತಿಯನ್ನ ನಾವು ಎಷ್ಟು ಯೂಸ್ ಮಾಡ್ತೀವಲ್ವಾ ಅಷ್ಟು ಅವುಗಳು ವೃದ್ಧಿ ಆಗ್ತವೆ ನಮ್ಮಲ್ಲಿ. ಸೊ ಧ್ಯಾನದಂತ ಅಭ್ಯಾಸದ ಮೂಲಕ ನಾವು ದಿನಾಲೂ ಕೂಡ ನಮ್ಗೆ ಸಕಾರಾತ್ಮಕವಾದ ದೃಢೀಕರಣವನ್ನ ನಾವು ಅಭ್ಯಾಸ ಮಾಡಿದ್ವಿ, ಸಕಾರಾತ್ಮಕವಾದ ಆಲೋಚನೆಗಳನ್ನ ನಾವು ಮನಸ್ಸಿನಲ್ಲಿ ಮಾಡ್ತಾ ಇದ್ವಿ ಅಂತಂದ್ರೆ ನಮ್ಮ ಮನಸ್ಸು ಶಕ್ತಿಶಾಲಿ ಆಗ್ತಾ ಹೋಗುತ್ತೆ, ನಮ್ಮಲ್ಲಿ ಎದುರಿಸುವಂತಹ ಶಕ್ತಿ ಬೆಳೆಯುತ್ತೆ, ನಿರ್ಣಯ ತೆಗೆದುಕೊಳ್ಳುವಂತಹ ಶಕ್ತಿ ಬರುತ್ತೆ ಅಲ್ವಾ? ಸೊ ಇಂಥ ಅಭ್ಯಾಸ ಮಾಡೋದ್ರಿಂದ ಬಾಹ್ಯವಾಗಿ ಏನೇ ಒತ್ತಡಗಳು ಬಂದ್ರೂ ಕೂಡ ನನ್ನ ಆಂತರಿಕದಿಂದ ಏನ್ ಮಾಡ್ಬೋದು, ಸಕಾರಾತ್ಮಕವಾಗಿ ಶಕ್ತಿಶಾಲಿಯಾಗಿ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಹೋದೆ ಅಂತಂದ್ರೆ ಅದನ್ನು ಸಹಜವಾಗಿ ನಾನು ಪಾರ್ ಮಾಡ್ಬೋದಾಗಿದೆ. ಹೇಗೆ ಅಂತ ಹೇಳ್ಬಿಟ್ಟು ಒಂದು ಉದಾಹರಣೆ ಮೂಲಕ ನೋಡೋಣಂತೆ. ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಸೊ ಅಲ್ಲಿ ಒಂದು ದಿನದಲ್ಲಿ ಒಂದು ಪ್ರಾಜೆಕ್ಟ್ ಕಂಪ್ಲೀಟ್ ರಿಪೋರ್ಟ್ ಅನ್ನ ತಯಾರು ಮಾಡ್ಬೇಕಾಗಿದೆ. ಅದಕ್ಕೆ ಗಡುವು ಅಂತಂದ್ರೆ ಡೆಡ್ ಲೈನ್ ಇದೆ, ಒಂದು ದಿನ ಅವಕಾಶ ಇದೆ. ಅದರಲ್ಲಿ ಇಡೀ ಕಂಪ್ಲೀಟ್ ಮಾಡಿರುವಂತ ಪ್ರಾಜೆಕ್ಟ್ ರಿಪೋರ್ಟ್ ಅನ್ನ ನಾನು ತಯಾರು ಮಾಡ್ಬೇಕಾಗಿದೆ. ಸೇಮ್ ಕೆಲಸನ ಇಬ್ಬರಿಗೆ ಕೊಡ್ಲಾಗ್ತಾ ಇದೆ ಒಂದೇ ಗ್ರೂಪ್ ಅಲ್ಲಿ. ಸೊ ಮೊದಲನೇ ವ್ಯಕ್ತಿ ಆ ಕೆಲಸ ತಗೊಂಡ್ಬಿಟ್ಟು ಯಾವ ರೀತಿ ಯೋಚನೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಅವರಿಗೆ ಭಯ ಆಗ್ತಾ ಇದೆ, ಒಂದು ದಿನದಲ್ಲಿ ನಾನು ನಿಜವಾಗ್ಲೂ ಮಾಡ್ಲಿಕ್ಕೆ ಆಗುತ್ತಾ ಈ ಪ್ರಾಜೆಕ್ಟ್ ರಿಪೋರ್ಟು, ಏನಾದ್ರೂ ಮಾಹಿತಿ ಇದ್ರಲ್ಲಿ ನಾನು ಮಿಸ್ ಮಾಡ್ಬಿಟ್ಟೆ ಅಂತಂದ್ರೆ ಯಾವ ರೀತಿ ಫೀಡ್ಬ್ಯಾಕ್ ಬರುತ್ತೆ ನನಗೆ, ಲಾಸ್ಟ್ ಟೈಮ್ ನಾನು ಮಾಡಿರುವಂತಹ ರಿಪೋರ್ಟ್ ಅಲ್ಲಿ ಇಂಥ ಇಂಥ ಮಾಹಿತಿ ಮಿಸ್ ಇತ್ತು, ನನಗೆ ನೆಗೆಟಿವ್ ಆಗಿ ಫೀಡ್ಬ್ಯಾಕ್ ಬಂದಿತ್ತು, ಸೊ ನಾನು ಮಾಡಿರುವಂಥ ರಿಪೋರ್ಟ್ ಇಂದ ಖುಷಿ ಆಗಿರ್ಲಿಲ್ಲ, ಈ ಸಲನೂ ನಾನು ಮಾಡುವಂಥ ರಿಪೋರ್ಟ್ ಇಂದ ಯಾರಾದ್ರೂ ಕ್ಲೈಂಟ್ ಏನಾದ್ರೂ ಖುಷಿ ಆಗ್ಲಿಲ್ಲ ಅಥವಾ ಏನಾದ್ರೂ ನೆಗೆಟಿವ್ ಆಗಿ ಫೀಡ್ಬ್ಯಾಕ್ ಬಂತು ಅಂತಂದ್ರೆ ಇದು ನನ್ನ ಪ್ರಮೋಷನ್ ಮೇಲೆ ಪರಿಣಾಮ ಬೀರುತ್ತೆ, ಅಥವಾ ನಾನು ಈ ಕಂಪ್ನಿಯಲ್ಲಿ ಕೆಲಸ ಮಾಡೋದು ಮುಂದುವರಿಲಿಕ್ಕೆ ಆಗುತ್ತಾ, ಸೊ ಭಯ ಆಗ್ತಿದೆ ನನ್ಗೆ, ನಾಳೆ ಅನ್ನುವಷ್ಟರಲ್ಲಿ ನಾನು ಇದನ್ನ ಕಂಪ್ಲೀಟ್ ಆಗಿ ಮಾಡ್ತೀನಾ, ಈ ರೀತಿ ಯೋಚನೆ ಮಾಡ್ತಾ ಆ ರಿಪೋರ್ಟ್ ಮೇಲೆ ವರ್ಕ್ ಮಾಡ್ತಾ ಇದ್ದಾರೆ ಮೊದಲನೇ ವ್ಯಕ್ತಿ. ಸೊ ವರ್ಕ್ ಅಂತೂ ಮಾಡ್ತಾ ಇದ್ದಾರೆ, ಬಟ್ ವಿಚಾರಧಾರೆ ಈ ರೀತಿ ನಕಾರಾತ್ಮಕವಾಗಿ ಭಯ ಪಡಿಸುವಂತದ್ದು ಅವ್ರ ಮನಸ್ಸಿನಲ್ಲಿ ನಡೀತಾ ಇದೆ. ಸೇಮ್ ಕೆಲಸನೇ ಇನ್ನೊಬ್ಬ ವ್ಯಕ್ತಿಗೆ ವಹಿಸಲಾಗ್ತಾ ಇದೆ. ಅವರು ಆ ರಿಪೋರ್ಟ್ ಅನ್ನ, ಆ ಕೆಲಸವನ್ನ ತೆಗೆದುಕೊಳ್ತಾ ಇದ್ದಾರೆ, ಈ ರೀತಿ ಯೋಚನೆ ಮಾಡ್ತಾ ಇದ್ದಾರೆ.
ನಾನು ಏನೇ ನಿರ್ಣಯ ಮಾಡ್ತೀನಲ್ವಾ ಅದನ್ನ ಮಾಡಿ ಮುಗಿಸ್ತೇನೆ. ಸೊ ಇಪ್ಪತ್ನಾಲ್ಕು ಗಂಟೆ ಏನ್ ಟೈಮ್ ಇದೆಯಲ್ವಾ, ಒಂದು ದಿನದ ಟೈಮ್ ಇದೆಯಲ್ವಾ, ಇದು ಬಹಳಷ್ಟು ಟೈಮ್ ಟೈಮ್ ಇದೆ ನನಗೆ, ಇಷ್ಟರಲ್ಲಿ ನಾನು ಈ ಕೆಲಸವನ್ನ ಮಾಡಿ ಮುಗಿಸ್ತೇನೆ. ಲಾಸ್ಟ್ ಟೈಮ್ ಮಾಡಿದ ರಿಪೋರ್ಟ್ ಕೂಡ ಚೆನ್ನಾಗೇ ಇತ್ತು, ಇವಾಗ ಮಾಡುವಂತಹ ರಿಪೋರ್ಟ್ ಈ ಕೆಲಸದೇನಿದೆ ಅಲ್ಲ ಇದು ಬೆಸ್ಟ್ ರಿಪೋರ್ಟ್ ಆಗಿರುತ್ತೆ. ನಾನೇನೇ ಸಂಕಲ್ಪ ಮಾಡಿದ್ರು ಅದನ್ನ ಮಾಡಿ ಮುಗಿಸೇ ಮುಗಿಸ್ತೇನೆ. ನಾನು ಇದ್ರ ಬಗ್ಗೆ ಸಕಾರಾತ್ಮಕವಾಗಿದ್ದೇನೆ, ನನ್ಗೆ ಆತ್ಮವಿಶ್ವಾಸ ಇದೆ. ಈ ರೀತಿ ಯೋಚನೆ ಮಾಡ್ತಾ ಅವರು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಇಬ್ರು ಕೂಡ ಕೆಲಸ ಮಾಡಿ ಮುಗಿಸ್ತಾರೆ ಒಂದಿನದಲ್ಲಿ, ಇಬ್ರು ಕೂಡ ರಿಪೋರ್ಟ್ ಅನ್ನ ಸಬ್ಮಿಟ್ ಮಾಡ್ತಾರೆ. ಸೊ ಬಟ್ ಇಬ್ಬರ ಪ್ರಯಾಣ ಏನಾಗಿತ್ತು, ಬಹಳ ವಿಭಿನ್ನವಾಗಿತ್ತು. ಒಬ್ರು ಈ ಕೆಲಸ ಮಾಡ್ತಾ ಮಾಡ್ತಾ ಒಳಗಡೆ ಆಂತರಿಕವಾಗಿ ಒತ್ತಡವನ್ನ ಅನುಭವ ಮಾಡ್ತಾ ಇದ್ದಾರೆ, ಭಯ ಅನುಭವ ಮಾಡ್ತಾ ಇದ್ದಾರೆ, ನೋವು ಅನುಭವ ಮಾಡ್ತಾ ಇದ್ದಾರೆ, ಚಿಂತೆ ಮಾಡ್ತಾ ಇದ್ದಾರೆ. ಕೆಲಸ ಮಾಡಿ ಮುಗಿಸಿದ್ರು, ಬಟ್ ಇಷ್ಟೊಂದು ಅನುಭವಗಳು ಇದಾವೆ. ಮತ್ತೆ ಇನ್ನೊಬ್ಬ ವ್ಯಕ್ತಿ ಅವ್ರು ಸಕಾರಾತ್ಮಕವಾಗಿದ್ದಾರೆ, ದೃಢತೆಯಿಂದ ಇದ್ದಾರೆ, ಆತ್ಮವಿಶ್ವಾಸ ಇಂದ ಇದ್ದಾರೆ, ಮನಸ್ಸನ್ನ ಹಗುರವಾಗಿ ಇಟ್ಕೊಂಡ್ಬಿಟ್ಟು ಅವ್ರ ಕೆಲಸವನ್ನ ಮುಂದುವರಿಸ್ತಾ ಇದ್ದಾರೆ. ಸೊ ಈ ರೀತಿ ಎರಡು ಕ್ಯಾರೆಕ್ಟರ್. ಸೊ ನಾವು ನಮ್ಮ ಮನಸ್ಸನ್ನ ನಿಯಂತ್ರಣ ಮಾಡುವಂತಹ ಆ ಏನು ಸಕಾರಾತ್ಮಕವಾಗಿ ಯೋಚನೆ ಮಾಡುವಂತಹ ಕಲೆಯನ್ನ ಕಲಿತ್ವಿ ಅಂತಂದ್ರೆ ಎಂಥದೇ ಪರಿಸ್ಥಿತಿಗಳನ್ನ ನಾವು ಬಹಳ ಈಸಿಯಾಗಿ ಪಾರ್ ಮಾಡ್ಬೋದು. ಇಲ್ಲ ಅಂತಂದ್ರೆ ಈ ಚಿಂತೆ, ನಕಾರಾತ್ಮಕವಾದ ಆಲೋಚನೆಗಳು ಇವೇನ್ ಮಾಡ್ತವೆ, ನಮ್ಮ ಶರೀರದ ಮೇಲೆ, ಶರೀರದಲ್ಲಿ ರೋಗಗಳನ್ನ ಸೃಷ್ಟಿ ಮಾಡ್ತವೆ ದೀರ್ಘಾವಧಿಯಲ್ಲಿ ಹೀಗೆ ಈ ಸ್ಟ್ರೆಸ್ ಕಂಟಿನ್ಯೂ ಆಯ್ತು ಅಂತಂದ್ರೆ. ಸೊ ಅದಕ್ಕೋಸ್ಕರ ಏನ್ ಮಾಡ್ಬೇಕಾಗಿದೆ, ಎಲ್ಲಾ ಪರಿಸ್ಥಿತಿಗಳಲ್ಲಿ ಮನಸ್ಸನ್ನ ಸಕಾರಾತ್ಮಕವಾಗಿ ಇಟ್ಕೋಬೇಕು. ಏನೇ ಪರಿಸ್ಥಿತಿ ಬಂದ್ರೂ ಅದನ್ನ ನಾನು ಎದುರಿಸ್ಬೇಕು ಅಂತಂದ್ರೆ ಧ್ಯಾನದಂತ ಸಕಾರಾತ್ಮಕ ಅಭ್ಯಾಸಗಳು ಏನ್ ಮಾಡ್ತವೆ, ನಮ್ಗೆ ಲಾಭವನ್ನ ನೀಡ್ತವೆ. ಮತ್ತು ಆಧ್ಯಾತ್ಮಿಕ ಜ್ಞಾನವನ್ನ ನಾವು ಅಧ್ಯಯನ ಮಾಡೋದ್ರಿಂದ, ಈ ಅಭ್ಯಾಸಗಳನ್ನ ಮಾಡೋದ್ರಿಂದ ನಮ್ಮಲ್ಲಿ ಏನ್ ಸಿಗುತ್ತೆ, ಕ್ಲಾರಿಟಿ ಸಿಗುತ್ತೆ. ಯಾವ ವಿಷಯದಲ್ಲಿ ಕೆಲವೊಂದು ನಂಬಿಕೆಗಳನ್ನ ನಾವು ಮೊದಲಿಂದನೂ ಬಂದಿದ್ದೇವೆ. ಸೊ ಆ ನಂಬಿಕೆಯ ಆಧಾರಗಳ ಮೇಲೆ ನಾವು ಆಲೋಚನೆ ಮಾಡ್ತೇವೆ. ಇವಾಗ ಈ ಆಧ್ಯಾತ್ಮಿಕ ಜ್ಞಾನ ನಾವು ಓದೋದ್ರಿಂದ ಅಥವಾ ಅದನ್ನ ಅರ್ಥ ಮಾಡ್ಕೊಳ್ಳೋದ್ರಿಂದ ಕೆಲವೊಂದು ನಮ್ಮ ನಂಬಿಕೆಗಳನ್ನ ನಾವು ಪರಿವರ್ತನೆ ಮಾಡ್ಕೊಳ್ತೇವೆ, ಬದಲಾವಣೆ ಮಾಡ್ತೇವೆ. ಇದರಿಂದ ಏನಾಗುತ್ತೆ, ನಮ್ಗೆ ಸ್ಪಷ್ಟನೆ ಸಿಗುತ್ತೆ ಯಾವ ರೀತಿ ನಾನು ಯೋಚನೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು, ಮತ್ತೆ ಯಾವ ರೀತಿ ಇದನ್ನ ಈ ಪರಿಸ್ಥಿತಿನ ಎದುರಿಸ್ಬೇಕು ಅಂತ ನಮ್ಗೆ ಗೊತ್ತಾಗುತ್ತೆ. ಸೊ ಆದ್ರಿಂದ ಆಧ್ಯಾತ್ಮಿಕ ಜ್ಞಾನ ಮತ್ತು ಧ್ಯಾನದಂತಹ ಅಭ್ಯಾಸಗಳೇನ್ ಮಾಡ್ತವೆ, ನಮ್ಮ ಆಂತರಿಕ ಒತ್ತಡವನ್ನ ನಿಯಂತ್ರಣ ಮಾಡೋದ್ರಲ್ಲಿ ನಮಗೆ ಸಹಾಯಕಾರಿಯಾಗಿದ್ದಾವೆ. ಮತ್ತೆ ಇನ್ನು ಯಾವ್ಯಾವ ಆ ಏನು ಅಭ್ಯಾಸಗಳನ್ನ ರೂಢಿಸ್ಕೊಂಡ್ರೆ ನಮ್ಮ ಆಂತರಿಕ ಈ ಸ್ಟ್ರೆಸ್ ಏನು ಉತ್ಪತ್ತಿ ಆಗ್ತಾ ಇದೆ ಅಲ್ವಾ, ಇದನ್ನ ಕಡಿಮೆ ಮಾಡ್ಕೊಳ್ಬೋದು. ಎರಡನೇದಾಗಿ, ನಾವು ಏನೇ ಪರಿಸ್ಥಿತಿಗಳು ಬರ್ತಾ ಇದಾವಂತಂದ್ರೆ ಆಕ್ಸೆಪ್ಟ್ ಮಾಡೋ ನೇಚರನ್ನ ರೂಢಿ ಮಾಡ್ಕೊಳ್ಬೇಕಾಗಿದೆ. ಆಕ್ಸೆಪ್ಟೆನ್ಸ್ ನಮ್ಮ ನ್ಯಾಚುರಲ್ ಆಗಿರುವಂತಹ ಗುಣ ಆಗ್ಬೇಕಾಗಿದೆ. ಏನೇ ಪರಿಸ್ಥಿತಿ ಬಂದ್ರು ಮೊದಲು ನಾವ್ ಏನ್ ಮಾಡ್ತೇವೆ, ಈ ಪರಿಸ್ಥಿತಿ ಯಾಕೆ ಬಂತು, ಇದು ಬರಬಾರ್ದಾಗಿತ್ತಲ್ವಾ, ನಾನು ಅನ್ಕೊಂಡಿರ್ಲಿಲ್ಲ ಇದು ಹೀಗಾಗುತ್ತೆ ಅಂತ ಹೇಳ್ಬಿಟ್ಟು, ಇವ್ ಇವ್ರು ಯಾಕೆ ಹೀಗ್ ಮಾಡಿದ್ರು, ಯಾಕೆ, ಏನು, ಹೇಗೆ, ಎಲ್ಲಿ, ಈ ರೀತಿ ಪ್ರಶ್ನೆಗಳನ್ನ ಕೇಳ್ತಾ ಏನ್ ಮಾಡ್ತೀವಿ, ನಮ್ಮ ಸಮಯ ಶಕ್ತಿಯನ್ನ ಅಲ್ಲಿ ಖರ್ಚು ಮಾಡ್ಬಿಡ್ತೇವೆ. ಸೊ ಏನ್ ಮಾಡ್ಬೇಕಾಗಿದೆ, ಒಂದ್ ವೇಳೆ ನಾವು ಏನೇ ಪರಿಸ್ಥಿತಿ ಬಂದ್ರು ಏನೋ ತಕ್ಷಣ ಅದನ್ನ ಒಪ್ಪಿಕೊಂಡ್ವಿ, ಸರಿ ಆಯ್ತು ಈ ಪರಿಸ್ಥಿತಿ ಬಂದಿದೆ ಅಂತ ಹೇಳ್ಬಿಟ್ಟು ಸ್ವೀಕಾರ ಮಾಡಿದ್ವಿ ಅಂತಂದ್ರೆ ನಮ್ಮ ಆಂತರಿಕ ಶಕ್ತಿ ಈ ಯಾಕೆ ಏನು ಬರಬಾರ್ದಾಗಿತ್ತು ಅಂತ ಈ ರೀತಿ ಎಲ್ಲ ಯೋಚನೆ ಮಾಡ್ತಿದ್ವಲ್ಲ, ಅಲ್ಲಿ ನಷ್ಟ ಆಗೋದೇನಾಗ್ತಿತ್ತು, ಉಳಿತಾಯ ಆಗ್ತಿತ್ತು. ಈ ಆಂತರಿಕ ಶಕ್ತಿ ಉಳಿತಾಯ ಆಗಿದ್ದು ಈ ಸಮಸ್ಯೆ ಏನು ಪ್ರಾಬ್ಲಮ್ ಬಂದಿದೆ ಅಲ್ವಾ, ಇದಕ್ಕೆ ಸೊಲ್ಯೂಷನ್ ಕಂಡು ಹಿಡಿಯೋದ್ರಲ್ಲಿ ನಾನು ಅದನ್ನು ಉಪಯೋಗ ಮಾಡ್ಬೋದಾಗಿತ್ತು. ಮತ್ತೆ ಈ ಸಮಸ್ಯೆಯಿಂದ ನನ್ಗೇನಾದ್ರೂ ಹೊಸ ಅವಕಾಶಗಳು ಸಿಗ್ತಾ ಇದಾವ ಅಂತ ಹೇಳ್ಬಿಟ್ಟು ಸಕಾರಾತ್ಮಕವಾಗಿ ಯೋಚನೆ ಮಾಡ್ಲಿಕ್ಕೆ ಆ ಆಂತರಿಕ ಶಕ್ತಿ ನನ್ಗೆ ಹೆಲ್ಪ್ ಮಾಡುತ್ತೆ. ಆದ್ರಿಂದ ಏನೇ ಪರಿಸ್ಥಿತಿ ಬಂದ್ರೂ ಕೂಡ ಒತ್ತಡವನ್ನ ರಚನೆ ಮಾಡೋದರ ಬದಲಾಗಿ ಅದನ್ನ ಮೊದಲು ಸ್ವೀಕಾರ ಮಾಡಿ ಅದ್ರಲ್ಲಿ ಏನು ಶಿಕ್ಷಣ ತೆಗೆದುಕೊಳ್ಬೇಕಾಗಿದೆ ಮತ್ತು ಅದನ್ನ ಹೇಗೆ ಸಾಲ್ವ್ ಮಾಡ್ಬೇಕು ಅನ್ನೋದ್ರ ಕಡೆಗೆ ನಿಮ್ಮ ಗಮನ, ನಿಮ್ಮ ಶಕ್ತಿಯನ್ನ ಹರಿಸಿದ್ರಿ ಅಂತಂದ್ರೆ ಈ ಆಂತರಿಕ ಒತ್ತಡ ಏನು ಉಂಟಾಗ್ತಿತ್ತಲ್ಲ ಮನಸ್ಸಿನ ಮೇಲೆ, ಅದರಿಂದ ದೂರ ಆಗ್ಬೋದಾಗಿದೆ. ಸೊ ಮತ್ತೆ ಇನ್ನು ಏನ್ ಮಾಡ್ಬೋದು ಅಂತಂದ್ರೆ ನಮ್ಮ ಜೀವನದ ಈ ಜೀವನ ಒಂದು ಸಿನಿಮಾ ತರ ಅಥವಾ ಒಂದು ನಾಟಕ ತರ ಅಂತಂದ್ರೆ ನಮ್ಮ ಜೀವನದ ಸ್ಕ್ರಿಪ್ಟ್ ಅನ್ನ ಬರೆಯುವಂಥವ್ರು, ಇದರ ಡೈರೆಕ್ಷನ್ ಅನ್ನ ಮಾಡುವಂಥವ್ರು, ಆಕ್ಟ್ ಮಾಡುವಂಥವ್ರು ನಾವೇ ಆಗಿದ್ದೇವೆ. ಸೊ ನಾವೇನ್ ಮಾಡ್ಬೇಕಾಗಿದೆ, ಇಡೀ ದಿನ ನಮ್ಮ ನಟನೆಯ ಬಗ್ಗೆ, ಆಕ್ಟಿಂಗ್ ಬಗ್ಗೆ ಗಮನ ಕೊಡ್ಬೇಕಾಗಿದೆ. ನಾವೇನ್ ಮಾಡ್ತೀವಿ, ಇಡೀ ದಿನ ಇನ್ನೊಬ್ಬರ ಸಂಬಂಧ ಸಂಪರ್ಕದಲ್ಲಿ ಬರ್ತಾ ಇನ್ನೊಬ್ಬರ ಸ್ಕ್ರಿಪ್ಟ್ ಅನ್ನ ನಮ್ಮ ಮನಸ್ಸಿನಿಂದ ಬರೀಲಿಕ್ಕೆ ಶುರು ಮಾಡ್ತೀವಿ. ಇವ್ರು ಹಿಂಗ್ ಮಾಡ್ಬಾರ್ದು, ಇವ್ರು ಹಿಂಗ್ ಮಾಡಿದ್ರೆ ಸರಿ ಇರುತ್ತೆ, ಎಷ್ಟು ಸಲ ಹೇಳಿದೇನೆ ಈ ರೀತಿ ನಡೆದುಕೊಳ್ಬೇಡಿ ಅಂತ, ಮತ್ತೆ ಇದೇ ರೀತಿ ನಡೆದುಕೊಳ್ತಾರೆ, ಇವ್ರು ಹಿಂಗಿದ್ರೆ ಸರಿ ಇರುತ್ತೆ. ಇನ್ನೊಬ್ಬರ ಸ್ಕ್ರಿಪ್ಟ್ ಅನ್ನ ಅವ್ರು ಹೇಗಿರ್ಬೇಕು, ಹೇಗ್ ನಡೆದುಕೊಳ್ಬೇಕು, ಏನ್ ಮಾಡ್ಬೇಕು, ಏನ್ ಮಾಡ್ಬಾರ್ದು ಅಂತ ನಮ್ಮ ಮನಸ್ಸಿನಲ್ಲಿ ನಾವು ಬರೀಲಿಕ್ಕೆ ಶುರು ಮಾಡ್ತೀವಿ. ಇದರಿಂದ ಏನಾಗುತ್ತೆ, ಅನಾವಶ್ಯಕವಾದ ಒತ್ತಡ ನಮ್ಮ ಮನಸ್ಸಿನಲ್ಲಿ ಉಂಟಾಗುತ್ತೆ. ಸೊ ಆದ್ರಿಂದ ನಾವೆಲ್ಲರೂ ಕೂಡ ಇಲ್ಲಿ ನಟನೆ ಮಾಡ್ತಾ ಇದೀವಿ, ಒಂದು ಬೇಹದ್ದಿನ ನಾಟಕ ನಡೀತಾ ಇದೆ. ನಾವು ನಮ್ಮ ಕೆಲಸದ ಕಡೆಗೆ, ನಮ್ಮ ಪಾತ್ರದ ಕಡೆಗೆ ಇಡೀ ದಿನ ಗಮನ ಕೊಟ್ವಿ, ನನ್ನ ಸ್ಟೈಲಲ್ಲಿ ನನ್ನ ಪಾತ್ರವನ್ನ ಅಭಿನಯ ಮಾಡಿದೆ ಅಂತಂದ್ರೆ, ನಮ್ದೆಲ್ಲರದು ಆದ್ರೂ ಒಂದು ಓನ್ ಸ್ಟೈಲ್ ಇದೆ ಅಲ್ವಾ, ನಮ್ಮ ಪಾತ್ರವನ್ನ ನಮ್ಮ ಸ್ಟೈಲ್ ಪ್ರೀತಿಯಿಂದ, ಸ್ನೇಹದಿಂದ, ಶಾಂತಿಯಿಂದ, ಸದ್ಭಾವನೆಯಿಂದ, ಸಹಯೋಗದಿಂದ, ಕ್ಷಮೆಯಿಂದ, ಇವೆಲ್ಲಾನು ಕೂಡ ನಾವು ಪಾತ್ರ ಅಭಿನಯ ಮಾಡುವಂತಹ ಸ್ಟೈಲ್ ಅನ್ನಾಗಿ ಮಾಡ್ಕೊಂಡ್ವಿ ಅಂತಂದ್ರೆ ನಮ್ಮ ಪಾತ್ರ ಬಹಳ ಸುಂದರವಾಗಿ ನಾವು ಅಭಿನಯ ಮಾಡ್ಲಿಕ್ಕೆ ಸಾಧ್ಯ ಇದೆ. ಅನಾವಶ್ಯಕವಾದ ಮಾನಸಿಕ ಒತ್ತಡಗಳಿಂದ ನಾವು ದೂರ ಇರ್ಬೋದಾಗಿದೆ. ಮತ್ತೆ ಇನ್ನು ಯಾವ ರೀತಿ ನಾವು ಅಭ್ಯಾಸ ಮಾಡೋದ್ರಿಂದ ಈ ಮನಸ್ಸಿನ ಒತ್ತಡವನ್ನ ಕಡಿಮೆ ಮಾಡ್ಕೊಳ್ಬೋದು? ನಮ್ಮ ಜೀವನವನ್ನ ನಾವು ಟ್ರಸ್ಟಿಯಾಗಿ ನಡೆಸಿದ್ವಿ ಅಂತಂದ್ರೆ, ಟ್ರಸ್ಟಿ ಅಂತಂದ್ರೆ ನಿಮಿತ್ತ. ಈ ಜೀವನದಲ್ಲಿ ನಾವೆಲ್ಲರೂ ಕೂಡ ಅತಿಥಿಗಳೇ, ಯಾರು ಇಲ್ಲಿ ಶಾಶ್ವತವಾದ ರಹವಾಸಿಗಳಲ್ಲ. ಎಲ್ಲರೂ ನಾವು ಬರ್ತೇವೆ ಹೋಗ್ತೇವೆ, ಸ್ವಲ್ಪ ಸಮಯ ಅಲ್ವಾ. ಕೆಲವೊಬ್ರು ಜಾಸ್ತಿ ಸಮಯದ ಪ್ರಯಾಣ ಇದೆ, ಕೆಲವೊಬ್ಬರದ್ದು ಸ್ವಲ್ಪ ಸಮಯದ ಪ್ರಯಾಣ ಇದೆ. ಸೊ ನಾವು ಇಲ್ಲೆಲ್ಲರೂ ಕೂಡ ನಿಮಿತ್ತ ಆಗಿ ಇದ್ದು ಈ ಜೀವನದ ಪ್ರಯಾಣವನ್ನ ಮಾಡಿದ್ವಿ ಅಂತಂದ್ರೆ ಖುಷಿಯಿಂದ, ನೆಮ್ಮದಿಯಿಂದ, ಹಗುರತೆಯಿಂದ ಬದುಕ್ಬಿಟ್ಟು ಹೋಗ್ತೇವೆ. ಇಲ್ಲ ಇಲ್ಲಿ ನಾವು ಶಾಶ್ವತವಾದ ಮಾಲೀಕರು ಅಂತ ಯಾವ ಅನ್ಕೊಳ್ತೀವಿ ನೋಡಿ, ಈ ಸಂಬಂಧದ ಶಾಶ್ವತವಾದ ಮಾಲೀಕ ನಾನು, ಈ ಆಸ್ತಿಯ ಶಾಶ್ವತವಾದ ಮಾಲೀಕ ನಾನು, ಈ ಪದವಿ ಪೊಸಿಷನ್ ಶಾಶ್ವತವಾದ ಮಾಲೀಕ ನಾನು, ಈ ರೀತಿ ಯಾವಾಗ ಇದು ನಂದು ಶಾಶ್ವತ ಅನ್ನೋ ಅಧಿಕಾರ ಬಂದ್ಬಿಡುತ್ತಲ್ಲ, ಮನಸ್ಥಿತಿ ಬಂದ್ಬಿಡುತ್ತಲ್ಲ, ಇದು ನಂದು ಸ್ವಂತದ್ದು ಅಂತ ಹೇಳ್ಬಿಟ್ಟು ಅವಾಗ ಏನಾಗುತ್ತೆ, ಆ ವಸ್ತುಗಳ ಜೊತೆಗೆ, ಆ ಸಂಬಂಧ ಅಥವಾ ವ್ಯಕ್ತಿಯ ಜೊತೆಗೆ, ಆ ಪೊಸಿಷನ್ ಅಥವಾ ಆ ಪದವಿಯ ಜೊತೆಗೆ ನಮ್ಮ ಅಟ್ಯಾಚ್ಮೆಂಟ್ ಏನಾಗುತ್ತೆ, ಬೆಳೆಯುತ್ತೆ. ಎಲ್ಲೇ ಅಟ್ಯಾಚ್ಮೆಂಟ್ ಇದ್ರು ನೆಕ್ಸ್ಟ್ ಭಾವನೆ ಯಾವುದು? ಭಯ. ಎಲ್ಲಿ ಇದನ್ನ ನಾನು ಕಳೆದ್ಕೊಂಡ್ಬಿಡ್ತೇನೋ ಏನೋ ಅಂತ ಹೇಳ್ಬಿಟ್ಟು. ಸೊ ಎಲ್ಲಿ ಭಯ ಇರುತ್ತಲ್ವಾ ಅಲ್ಲಿ ಮನಸ್ಸಿನ ಮೇಲೆ ಒತ್ತಡ ಅಂತೂ ಉಂಟಾಗೇ ಆಗುತ್ತೆ.
ಸೊ ಅದಕ್ಕೋಸ್ಕರ ನಮ್ಮ ಜೀವನದಲ್ಲಿ ಎಲ್ಲಾ ವಸ್ತುಗಳು, ಸಂಬಂಧಗಳು, ಪದಾರ್ಥಗಳು ಅಥವಾ ನಾವು ಮಾಡುವಂತಹ ಸಾಧನೆ, ಪದವಿ, ಪಾತ್ರ ಎಲ್ಲಾನು ಇದೆ. ಎಲ್ಲಾನು ಅನುಭವ ಮಾಡ್ತಾ ಮನಸ್ಥಿತಿಯಲ್ಲಿ ಏನಿರ್ಬೇಕಾಗಿದೆ, ನಿಮಿತ್ತವಾಗಿ ನಾನಿರೋವರೆಗೂ ನನ್ನ ಜೀವನದ ಪ್ರಯಾಣದಲ್ಲಿ ಇವೆಲ್ಲಾನು ನನ್ನ ಜೀವನದ ಭಾಗ ಆಗಿದೆ, ನಾನು ಶಾಶ್ವತವಾದ ಮಾಲೀಕ ಅಲ್ಲ. ಈ ಟ್ರಸ್ಟಿತನವನ್ನ ನಾವು ಇದನ್ನ ಅಭ್ಯಾಸ ಮಾಡ್ಕೊಂಡ್ವಿ ಅಂತಂದ್ರೆ ಸೊ ಈ ನನ್ನದು ಅನ್ನೋದ್ರಿಂದ ಏನು ಒತ್ತಡ ಉಂಟಾಗ್ತಾ ಇತ್ತಲ್ಲ ಮನಸ್ಸಿನಲ್ಲಿ, ಅದರಿಂದ ದೂರ ಇರ್ಬೋದಾಗಿದೆ. ಮತ್ತೆ ಇನ್ನು ಕೆಲವೊಂದು ಏನ್ ಅಭ್ಯಾಸ ಮಾಡ್ಬೇಕು ಅಂತಂದ್ರೆ, ನಮ್ಮೆಲ್ಲರ ಒಳಗಡೆ ಒಂದು ಇಂಟ್ಯೂಷನ್ ಅಂತ ಇದೆ. ಅಂತಹ ದ್ವ ಏನು ಅಂತಃಕರಣ ಅಂತ ಹೇಳ್ತಾರೆ ಇದಕ್ಕೆ, ಅಂತಹ ಪ್ರಜ್ಞೆ ಅಂತಾನು ಕೂಡ ಹೇಳ್ತಾರೆ. ಇಂಟ್ಯೂಷನ್ ಒಳಗಡೆನೆ ನಮ್ಮೆಲ್ಲರಲ್ಲಿ ಕೂಡ ನಮ್ಮ ಜೀವನಕ್ಕೆ ಬೇಕಾಗಿರುವಂತಹ ಜ್ಞಾನ ಇದೆ. ಸೊ ಇದನ್ನ ನಾವು ಕೇಳುವಂತ ಪ್ರಯತ್ನ ಮಾಡಿದ್ವಿ ಅಂತಂದ್ರೆ ಹೇಗ್ ಕೇಳ್ಬೋದು? ನಮ್ಮ ಮನಸ್ಸನ್ನ ಎಷ್ಟು ನಾವು ಶಾಂತ ಮಾಡ್ಕೊಳ್ತೇವೆ, ಸ್ಥಿರ ಮಾಡ್ಕೊಳ್ತೇವೆ, ಸ್ವಯಂನ ಜೊತೆಗೆ ಸ್ವಯಂ ಮಾತನಾಡ್ಕೊಳ್ಳುವಂತ ಅಭ್ಯಾಸ ಇಟ್ಕೊಳ್ತೀವಲ್ವಾ, ಅವಾಗ ನಾವು ನಮ್ಮ ಇಂಟ್ಯೂಷನ್ ಜೊತೆ ಕನೆಕ್ಟ್ ಆಗ್ತೀವಿ. ಸೊ ನಮ್ಮ ಇಂಟ್ಯೂಷನ್ ನಮ್ಗೆ ಸರಿಯಾದದ್ದನ್ನೇ ಸದಾ ಗೈಡ್ ಮಾಡುತ್ತೆ. ನಮ್ಮೆಲ್ರಿಗೂ ಕೂಡ ಅನುಭವ ಇದೆ ಇದ್ರದ್ದು. ಕೆಲವೊಂದ್ಸಲ ಹೇಳ್ತೀವಲ್ವಾ, ಅಯ್ಯೋ ನನ್ಗೆ ಅನಿಸ್ತು ಈ ರೀತಿ ಮಾಡ್ಬಾರ್ದು, ಈಗ ಹೋಗೋದ್ ಬೇಡ ಅಂತ ಅನಿಸ್ತು, ಸುಮ್ನೆ ಬಂದ್ಬಿಟ್ಟೆ, ನಂಗೆ ಅನಿಸ್ತು ಆವಾಗ್ಲೇ ಇದು ಮಾಡಿದ್ರೆ ಎಲ್ಲೋ ತಪ್ಪು ಹೊಡಿತಾ ಇದೆ ಅಂತ ಹೇಳ್ಬಿಟ್ಟು, ಆದ್ರೂ ನಾನ್ ಮಾಡ್ದೆ ಅಂತ ಹೇಳ್ಬಿಟ್ಟು. ಸೊ ನಾವೆಲ್ರಿಗೂ ನಮ್ಮ ಇಂಟ್ಯೂಷನ್ ಹೇಳೋದ್ರ ಕಡೆ ಗಮನ ಅಂದ್ರೆ ಅನುಭವ ಇದೆ. ಸೊ ಇವಾಗ ಏನ್ ಮಾಡ್ಬೇಕಾಗಿದೆ, ದಿನನಿತ್ಯ ನಾವು ಒಂದ್ ಸ್ವಲ್ಪ ಸಮಯ ಶಾಂತ ಸಮಯದಲ್ಲಿ ಕುಳಿತುಕೊಂಡು ಸ್ವಯಂನ ಜೊತೆ ಸ್ವಯಂ ಕನೆಕ್ಟ್ ಆಗಿ ಸಂಪರ್ಕ ಹೊಂದಿ ಮಾತನಾಡುವಂತ ಅಭ್ಯಾಸನ ಹೊಂದಿದ್ವಿ ಅಂತಂದ್ರೆ ನಮ್ಮ ಒಳಗಡೆ ಇರುವಂತಹ ಜ್ಞಾನ, ಅಂತ ಪ್ರಜ್ಞೆ ನಮ್ಗೆ ಏನ್ ನಿಜವಾಗ್ಲೂ ಗೈಡ್ ಮಾಡ್ತಾ ಇದೆ ದಿನಾಲು, ಅದನ್ನ ಕೇಳಿಸ್ಕೊಳ್ಬಹುದಾಗಿ ಅದ್ ಕೇಳಿಸ್ಬಹುದಾಗಿದೆ. ಅದ್ರ ಪ್ರಕಾರ ನಾವು ನಡೆದ್ವಿ ಅಂತಂದ್ರೆ ಏನಾಗುತ್ತೆ, ನಿಜವಾಗ್ಲೂ ಜೀವನದಲ್ಲಿ ಒಂದು ಒಳ್ಳೆ ಮಾರ್ಗದಲ್ಲಿ ನಡೀತೇವೆ. ದಿನನಿತ್ಯ ನಾವು ಹಲವಾರು ನಿರ್ಣಯಗಳನ್ನ ಮಾಡ್ಬೇಕಾಗುತ್ತೆ. ನಾವು ನಿರ್ಣಯ ಮಾಡ್ಬೇಕಾದ್ರೆ ಒಂದೊಂದ್ಸಲ ಭಯ ಪಡ್ತೀವಿ ಅಥವಾ ಇನ್ನೊಬ್ಬರನ್ನ ಕೇಳ್ತೇವೆ ಸಲಹೆಗಳನ್ನ, ಕೆಲವೊಂದ್ಸಲ ಏನ್ ಮಾಡ್ಬೇಕು ಅರ್ಥ ಆಗ್ತಿರಲ್ಲ. ಸೊ ಅಂತ ಸಂದರ್ಭದಲ್ಲಿ ಇವೆಲ್ಲ ಡಿಪೆಂಡೆನ್ಸಿ ಡಿಪೆಂಡೆನ್ಸಿಗಳನ್ನ ನಾನು ತೆಗಿಬೇಕು, ಎಲ್ಲಾ ಸಂದರ್ಭದಲ್ಲಿ ನಾನು ನಾನೇ ಸ್ವಯಂ ನಿರ್ಣಯ ಮಾಡ್ಬೇಕು, ಸಫಲತೆಯನ್ನ ಪಡಿಬೇಕು ಅಂತಂದ್ರೆ ಬೆಸ್ಟ್ ಥಿಂಗ್ ಅಂತಂದ್ರೆ ನಾನು ನನ್ನ ಇಂಟ್ಯೂಷನ್ ಅನ್ನ ಕೇಳೋದ್ರಿಂದ. ಮತ್ತು ಭಯ ಪಡೋ ಅವಶ್ಯಕತೆ ಇಲ್ಲ. ನನ್ನ ಒಳಗಡೆ ಇರುವಂತಹ ಅಂತ ಪ್ರಜ್ಞೆ ನನ್ಗೆ ಸದಾ ಒಳ್ಳೇದನ್ನೇ ಮಾರ್ಗದರ್ಶನ ಮಾಡ್ತಾ ಇರುತ್ತೆ. ಒಂದ್ ವೇಳೆ ಅದನ್ನ ಫಾಲೋ ಮಾಡಿ ನಾನು ಫೇಲ್ ಆದ್ರೂ ಕೂಡ ಆ ಫೇಲ್ಯೂರನ್ನ, ವೈಫಲ್ಯವನ್ನ ಎದುರಿಸುವಂತಹ ಶಕ್ತಿ ನನ್ನಲ್ಲಿ ಸ್ವಯಂ ಜಾಗೃತ ಆಗುತ್ತೆ. ಆದ್ರಿಂದ ದಿನಾಲು ಸ್ವಲ್ಪ ಆ ಸಾಲಿಟ್ಯೂಡ್ ಅಲ್ಲಿ, ಶಾಂತಿಯಲ್ಲಿ, ಶಾಂತ ಶಾಂತವಾದ ವಾತಾವರಣದಲ್ಲಿ ಕುಳಿತುಕೊಂಡು ನಾನು ನನ್ನ ಇಂಟ್ಯೂಷನ್ ಅನ್ನ ಕೇಳುವಂತ ಅಥವಾ ಸ್ವಯಂನ ಜೊತೆ ಮಾತನಾಡುವಂತಹ ಆ ಈ ಅಭ್ಯಾಸವನ್ನ ಮಾಡಿದ್ನಿ ಅಂತಂದ್ರೆ ಸರಿಯಾದ ಮಾರ್ಗದರ್ಶನ ನನಗೆ ಸದಾ ನನ್ನ ಒಳಗಡೆ ಇರುವಂತಹ ಜ್ಞಾನದಿಂದ, ಅಂತಹ ಪ್ರಜ್ಞೆಯಿಂದ ಸಿಗುತ್ತೆ. ಇದರಿಂದನೂ ಕೂಡ ಎಷ್ಟೋ ಒತ್ತಡಗಳು ನಮ್ಮಿಂದ ಏನಾಗ್ತವೆ, ದೂರ ಆಗ್ತವೆ. ಮತ್ತು ನಮ್ಮ ಜೀವನದಲ್ಲಿ ಏನೆಲ್ಲ ಆಗ್ತಾ ಇದೆ ಅಲ್ವಾ, ಎಲ್ಲಾನು ಕೂಡ ಒಳ್ಳೇದೇ ಆಗ್ತಾ ಇದೆ, ಕಲ್ಯಾಣಕ್ಕಾಗಿನೇ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಈ ಸೃಷ್ಟಿಯಲ್ಲಿ ಕರ್ಮ ಫಿಲಾಸಫಿ, ಕರ್ಮದ ಸಿದ್ಧಾಂತದ ನಿಯಮ ಕೆಲಸ ಮಾಡ್ತಾ ಇದೆ. ಇಲ್ಲಿ ಯಾರ ಜೊತೆನೂ ಏನು ಕೂಡ ಕಾರಣ ಇಲ್ಲದೇನೆ ಘಟಿಸ್ತಾ ಇಲ್ಲ. ನಮ್ಗೆಲ್ರಿಗೂ ಕೂಡ ಅನುಭವ ಇದೆ. ನೀವು ಕೂಡ ಹೇಳ್ತೀರಾ ಇನ್ನೊಬ್ಬರ ಜೊತೆಗೆ ಏನಂತ ಹೇಳ್ಬಿಟ್ಟು ಕೆಲವೊಂದ್ಸಲ ಅನ್ಸುತ್ತಲ್ವಾ, ಆ ಘಟನೆ ಆಗಿದ್ದಕ್ಕೇನೆ ಇವತ್ತು ಒಳ್ಳೇದಾಯ್ತು, ಒಳ್ಳೇದಾಯ್ತು ಆ ಘಟನೆ ಆಗಿದ್ದು. ಅವತ್ತು ಆ ವ್ಯಕ್ತಿ ಆ ರೀತಿ ಮಾತಾಡಿರ್ಲಿಲ್ಲ ಅಂತಂದ್ರೆ ಇವತ್ತು ನಾನು ಇಷ್ಟೊಂದು ಶಕ್ತಿಶಾಲಿ ಆಗ್ತಿರ್ಲಿಲ್ಲ. ಅವತ್ತು ಆ ಸಂದರ್ಭ ನಡೆದಿರ್ಲಿಲ್ಲ ಅಂತಂದ್ರೆ ಇವತ್ತು ನನ್ಗೆ ಈ ವಿಷಯದ ಬಗ್ಗೆ ಜ್ಞಾನ ಬರ್ತಿರ್ಲಿಲ್ಲ. ಸೊ ಅವತ್ತು ಆ ರೀತಿ ಕಷ್ಟ ಅನುಭವಿಸಿದೆ ಅಂತ ಹೇಳ್ಬಿಟ್ಟನೆ ನಾನು ಇವತ್ತು ಶಕ್ತಿಶಾಲಿ ಆಗಿದ್ದೇನೆ. ಸೊ ಭಾವನಾತ್ಮಕವಾಗಿ ಇಂಡಿಪೆಂಡೆಂಟ್ ಆಗಿದ್ದೇನೆ. ಸೊ ನಮ್ಗೆ ಆ ಸಂದರ್ಭದಲ್ಲಿ ಅದನ್ನ ನಾವು ತುಂಬಾ ತಿರಸ್ಕಾರ ಮಾಡಿದೀವಿ. ಯಾಕೆ ಬಂತು ಈ ಪರಿಸ್ಥಿತಿ ಅಂತ ಅತ್ತಿರ್ಬೋದು, ದುಃಖ ಪಟ್ಟಿರ್ಬೋದು, ತಿರಸ್ಕಾರ ಮಾಡಿರ್ಬೋದು. ಆದ್ರೆ ಆ ಪರಿಸ್ಥಿತಿಯನ್ನ ದಾಟಿದ ಮೇಲೆ ನಮ್ಮೆಲ್ಲರೂ ಕೂಡ ಅನುಭವ ಆಗುತ್ತಲ್ವಾ, ಒಳ್ಳೇದಾಯ್ತು ಆ ಪರಿಸ್ಥಿತಿ ಬಂದಿದ್ದು, ಅದಕ್ಕೆ ನಾನು ಇವತ್ತು ಇಷ್ಟೊಂದು ನನ್ನಲ್ಲಿ ಜ್ಞಾನ ಇದೆ, ತಿಳುವಳಿಕೆ ಇದೆ, ಶಕ್ತಿಶಾಲಿ ಆಗಿದ್ದೇನೆ, ಇಂಡಿಪೆಂಡೆಂಟ್ ಆಗಿದ್ದೇನೆ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಕೂಡ ಕೆಲವೊಂದ್ಸಲ ಮಾತಾಡ್ತೇವೆ ಅಲ್ವಾ. ಸೊ ಇದರ ಅರ್ಥ ಏನು, ನಮ್ಮ ಜೀವನದಲ್ಲಿ ಎಲ್ಲ ಘಟನೆಗಳು ಒಂದು ಕಾರಣಕ್ಕೋಸ್ಕರ ಆಗ್ತಾ ಇದ್ದಾವೆ. ಯಾವುದೋ ಒಂದು ಹಿಂದಿನ ಕಾಲದ್ದು ಸಮಯದ ನನ್ನ ಕರ್ಮದ ಲೆಕ್ಕಾಚಾರ ಇತ್ಯರ್ಥ ಆಗ್ತಾ ಇದೆ, ಅದಕ್ಕೋಸ್ಕರ ಈ ಪರಿಸ್ಥಿತಿ ಬಂದಿದೆ. ಅಥವಾ ಯಾವುದೋ ಒಂದು ಗುಣ ಶಕ್ತಿ ನನ್ನಲ್ಲಿ ಜಾಗೃತ ಆಗ್ಬೇಕಾಗಿದೆ, ಅದಕ್ ಅದಕ್ಕೋಸ್ಕರ ಈ ಪರಿಸ್ಥಿತಿ ಬಂದಿದೆ. ಅಥವಾ ಯಾವುದೋ ಒಂದು ಶಿಕ್ಷಣವನ್ನ ನಾನು ಅನುಭವದಿಂದ ಕಲಿಬೇಕಾಗಿದೆ, ಅದಕ್ಕೋಸ್ಕರ ಈ ಪರಿಸ್ಥಿತಿ ಬಂದಿದೆ. ಆದ್ರಿಂದ ಏನೇ ಪರಿಸ್ಥಿತಿಗಳು ಬಂದ್ರೆ ಏನ್ ಮಾಡ್ಬೇಕಾಗಿದೆ, ಏನಾಗ್ತಾ ಇದೆ ಅದೆಲ್ಲ ಒಳ್ಳೇದಾಗ್ತಾ ಇದೆ, ಏನಾಗಿದೆ ಅದೆಲ್ಲ ಒಳ್ಳೇದೇ ಆಗಿದೆ, ಮುಂದೆ ಏನಾಗೋದಿದೆ ಅಲ್ಲ ಅದು ತುಂಬಾ ಒಳ್ಳೇದಾಗೋದಿದೆ ಅಂತ ಹೇಳ್ಬಿಟ್ಟು ಈ ರೀತಿ ಒಂದು ಸ್ಲೋಗನ್ ಅನ್ನ ನಮ್ಮ ಜೀವನದಲ್ಲಿ ನಾವು ನೆನ್ಪಿಟ್ಕೊಂಡ್ವಿ ಅಂತಂದ್ರೆ ಎಷ್ಟೋ ಪ್ರಶ್ನೆಗಳಿಂದ ಬರುವಂತಹ ಒತ್ತಡದಿಂದ ನಾವು ಮುಕ್ತರಾಗ್ಬೋದಾಗಿದೆ. ಸೊ ಈ ರೀತಿ ಕೆಲವೊಂದು ಸಕಾರಾತ್ಮಕ ಧ್ಯಾನ, ಆಧ್ಯಾತ್ಮಿಕ ಧ್ಯಾನದಂತ ಆಧ್ಯಾತ್ಮಿಕ ಜ್ಞಾನದಂತ ಅಭ್ಯಾಸಗಳನ್ನ ಜೀವನದಲ್ಲಿ ರೂಢಿ ಮಾಡ್ಕೊಂಡ್ವಿ, ಏಕಾಂತದಲ್ಲಿ ಸಮಯ ಕಳೋ ಕಳೆಯೋದನ್ನ ರೂಢಿ ಮಾಡ್ಕೊಂಡ್ವಿ, ಸ್ವಯಂನ ಬಗ್ಗೆ ಸ್ವಯಂನ ಜೊತೆ ಸಂಪರ್ಕ ಸಾಧಿಸ್ಬಿಟ್ಟು ಸ್ವಯಂನ ಒಳಗಡೆ ಇರುವಂತಹ ಇಂಟ್ಯೂಷನ್ ಅನ್ನ, ಅಂತಃಪ್ರಜ್ಞೆಯನ್ನ ನಾವು ಕೇಳಿಸ್ಕೊಂಡ್ವಿ, ಅದರ ಪ್ರಕಾರ ನಡೀತಾ ಇದ್ದೇವೆ ಅಂತಂದ್ರೆ ಸೊ ನಾವು ಆಂತರಿಕವಾಗಿ ನಾವೇನು ರಚನೆ ಮಾಡ್ತಾ ಇದೀವಲ್ಲ ಈ ಒತ್ತಡ, ಇದರಿಂದ ಮುಕ್ತರಾಗ್ಬೋದಾಗಿದೆ. ಯಾಕೆಂತಂದ್ರೆ ಈ ಎಲ್ಲಾ ಅಭ್ಯಾಸಗಳಿಂದ ನನ್ನ ಆಂತರಿಕ ಶಕ್ತಿ ಏನಾಗುತ್ತೆ, ಜಾಸ್ತಿ ಆಗುತ್ತೆ. ಎಷ್ಟು ಆಂತರಿಕ ಶಕ್ತಿ ನನ್ನಲ್ಲಿ ಜಾಸ್ತಿ ಆಗುತ್ತೆ ಅಲ್ವಾ, ಅಷ್ಟೇನಾಗುತ್ತೆ ನನ್ನ ಆಂತರಿಕ ಒತ್ತಡ, ಮನಸ್ಸಿನ ಮೇಲೆ ಏನು ಒತ್ತಡ ನಾನು ಕ್ರಿಯೇಟ್ ಮಾಡ್ತಾ ಇದ್ನಲ್ವಾ, ಅದರಿಂದ ಮುಕ್ತ ಆಗ್ಬೋದಾಗಿದೆ. ಸೊ ಆದ್ರಿಂದ ಸೊ ಕೆಲವೊಂದ್ಸಲ ಈ ಒತ್ತಡದ ಬಗ್ಗೆ ಏನಿರುತ್ತೆ, ತಪ್ಪು ಕಲ್ಪನೆಗಳು ಕೂಡ ಇರ್ತವೆ. ಹ್ಮ್ ಒತ್ತಡ ಇದ್ರೇನೆ ನಾನೆಲ್ಲ ಕೆಲಸ ಬೇಗ ಮಾಡಿ ಮುಗಿಸ್ತೇನೆ, ಒತ್ತಡ ಇತ್ತು ಅಂತಂದ್ರೆ ನನ್ಗಿದು ಆ ಏನು ಒಂದು ಶಕ್ತಿಯನ್ನ ನೀಡುತ್ತೆ, ಒತ್ತಡ ಇದ್ರೇನೆ ನಾನು ಇದನ್ನೆಲ್ಲ ಸಾಧಿಸ್ಲಿಕ್ಕೆ ಸಾಧ್ಯ ಅಂತ ಹೇಳ್ಬಿಟ್ಟು. ಆದ್ರೆ ಯಾವುದೇ ಪ್ರಮಾಣದ ಒತ್ತಡ ನಮ್ಮ ಆರೋಗ್ಯದ ಮೇಲೆ, ಮನಸ್ಥಿತಿಯ ಮೇಲೆ ಒಳ್ಳೆಯದಲ್ಲ. ಸೊ ಇದು ದೀರ್ಘಾವಧಿಯಲ್ಲಿ ಈ ರೀತಿ ನಡೀತಾ ಇತ್ತು ಅಂತಂದ್ರೆ ಅನೇಕ ಅನಾರೋಗ್ಯವನ್ನ ರಚನೆ ಮಾಡುತ್ತೆ. ಸೊ ಯಾವಾಗ ನಾವು ನಮ್ಮ ಒತ್ತಡದ ರಚಯಿತರು ನಾವೇ ಅಂತ ಒಪ್ಕೊಳ್ತೀವಲ್ವಾ, ಅದರಿಂದ ಮುಕ್ತರಾಗ್ಲಿಕ್ಕೂ ಕೂಡ ನಾವೇ ಏನ್ ಮಾಡ್ತೇವೆ, ಪ್ರಯತ್ನವನ್ನ ಮಾಡ್ತೇವೆ. ಸೊ ನಮ್ಮ ಮಾನಸಿಕ ಒತ್ತಡಕ್ಕೆ ನಾವೇ ಜವಾಬ್ದಾರರು. ನಮ್ಮ ಆಲೋಚನೆಗಳು, ಭಾವನೆಗಳೇ ಈ ಮಾನಸಿಕ ಒತ್ತಡವನ್ನ ರಚನೆ ಮಾಡ್ತಾ ಇರೋದು. ಸರಿಯಾದ ತಿಳುವಳಿಕೆಯಿಂದ, ಜ್ಞಾನದಿಂದ, ಬುದ್ಧಿವಂತಿಕೆಯಿಂದ ಸೊ ಈ ಮಾನಸಿಕ ಒತ್ತಡದಿಂದ ನಾವು ಮುಕ್ತರಾಗ್ಬೋದಾಗಿದೆ.
ಆತ್ಮೀಯ ಸಹೋದರ ಸಹೋದರಿಯರೇ, ಈ ಮಾನಸಿಕ ಒತ್ತಡದ ಬಗ್ಗೆ ನಿಮ್ಗೇನಾದ್ರೂ ಪ್ರಶ್ನೆಗಳಿದ್ವು ಅಂತಂದ್ರೆ, ಅಥವಾ ನೀವು ಯಾವ್ದಾದ್ರೂ ಸಮಸ್ಯೆಯನ್ನ ಎದುರಿಸ್ತಾ ಇದ್ರೆ ಅದರಿಂದ ಮನಸ್ಸಿನ ಮೇಲೆ ತುಂಬಾ ಸ್ಟ್ರೆಸ್ ಉಂಟಾಗ್ತಾ ಇದೆ, ಅದರಿಂದ ಹೇಗೆ ಹೊರಗಡೆ ಬರೋದು ಅಂತ ಹೇಳ್ಬಿಟ್ಟು ಏನಾದ್ರೂ ಪ್ರಶ್ನೆಗಳಿತ್ತು ಅಂತಂದ್ರೆ ಈ ವಿಡಿಯೋದ ಕಾಮೆಂಟ್ ಕಾಮೆಂಟ್ ಬಾಕ್ಸ್ ನಲ್ಲಿ ನಮ್ಗೆ ನೀವು ಕೇಳಬಹುದಾಗಿದೆ. ನಾವು ಖುದ್ದಾಗಿ ನಿಮ್ಮ ಪ್ರಶ್ನೆಗೆ ಉತ್ತರವನ್ನ ನೀಡ್ತೇವೆ. ಮತ್ತು ನೀವು ನೇರವಾಗಿ ನಮ್ಮನ್ನ ಸಂಪರ್ಕ ಮಾಡಿ ಮಾತನಾಡಬೇಕು ಅಂತಂದ್ರೆ ಈ ಸ್ಕ್ರೀನ್ ನಲ್ಲಿ ತೋರಿಸಲಾಗಿರುವಂತಹ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಬಹುದಾಗಿದೆ. ನಮ್ಮ ರಾಜಯೋಗದ ಎಲ್ಲಾ ಸಂಚಿಕೆಗಳು ಈ ಸಂವಿಧಾನ ಯೂಟ್ಯೂಬ್ ಚಾನೆಲ್ ಅಲ್ಲಿ ಲಭ್ಯ ಇವೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯದೊಂದಿಗೆ ನಾವೆಲ್ಲರೂ ಕೂಡ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ತೆ, ಓಂ ಶಾಂತಿ.